ಇನ್ಫ್ಯಾಕ್ಟ್ ಹೇಳಬೇಕು ಅಂತ ನಾನು ಹೊಯ್ಸಳ ಮಾಡ್ತಿರ್ಬೇಕಾದ್ರೆ ಡೈರೆಕ್ಟ್ ಅದೇ ಹೇಳೋರು, ಅವ್ರು ಸೀರಿಯಲ್ ಮಾಡ್ತಿದ್ದಾರೆ ಒನ್ ಟೇಕಲ್ಲಿ ಕೊಡ್ತಾರೆ ನೋಡಿ ಅಂತ ಅನ್ನೋರು. ಯಾರನ್ನ ಯಾರು ಹೀರೋ ಆಗ್ತಿದ್ದಾರೆ ಅಂತ ನಾನು ಅಂತ ಹೇಳಿದಾಗ, ಓ ನಿಮ್ಗಿನ್ನೂ ಮಾರ್ಕೆಟ್ ವ್ಯಾಲ್ಯೂ ಇಲ್ಲ, let us have someone who has market value, ನೀವು ಯಾವ್ದಾದ್ರು ಬೇರೆ ರೋಲ್ ತೊಗೊಳ್ಳಿ. ನಾನು ಸೀರಿಯಲ್ ಮಾಡ್ತಿರೋ ವಿಚಾರನ ಪ್ರಮೋಷನ್ನೇ ಮಾಡ್ಕೋಬಾರ್ದು ಅಂತ. I am very sorry for all the production houses. Bec ಯಾರು ನಿಮ್ಮ ಫೇವ್ರೆಟ್ ನಟ ಅಂತಂದರೆ ನನ್ನ ಕೈಲಿ ಹೇಳೋಕ್ಕಾಗದೇ ಇರ್ಬೋದು. ಟೆಲಿವಿಷನ್ ಏನಕ್ಕೆ ಮಾಡ್ತಾರೆ ಅಂತಂದರೆ I have to feed my family. ಕೆಲವೊಂದು ಸತಿ ಅನ್ಸ್ಕೋಬೇಕಾಗತ್ತೆ, ಅವಮಾನಗಳಾಗತ್ತೆ, ಖಾಲಿ ಕೂರ್ತೀವಿ. ಎಲ್ಲ ದಿವಸನೂ ಆಗಲ್ಲ, ಯಾವತ್ತೋ ಒಂದು ದಿವಸ ಆಗುತ್ತೆ. ಯಾವತ್ತೋ ಒಂದು ದಿವಸ ಆಗೋದಕ್ಕೆ ಶ್ರಮ ಪಡ್ತಾನೆ ಇರಬೇಕು. ಯಾವಾಗ ನಾವು ಸಿಹಿ ಹಿಂದೆ ಹೋದ್ವಿ, ಸಿಹಿ ನಂದೇ ಮಗಳು ಅಂತೇಳಿ ಯಾವೊಂದು ಕುತ್ತಿಗೆ ಪಟ್ಟಿ ಯಾವತ್ತು ಹಿಡ್ದೆ, ಆ ಹಿಡ್ದಿದ್ದ ಸಮಯದಿಂದ I think I have not received, I have not read a very good comment about my my character at all.
ಸೀರಿಯಲ್ಗಳನ್ನ ಮಾಡ್ತಾ ಇದ್ದೀರಾ, ಸಿನಿಮಾ ಮಾಡ್ತಿದ್ದೀರಾ, ಕಲಾವಿದರಿರ್ಬೋದು ಅಥವಾ ತಂತ್ರಜ್ಞ ಇರ್ಬೋದು ಅಥವಾ ಒಂದು ಸೆಟ್ಟೇ ಇರ್ಬೋದು, ತುಂಬ ಡಿಫ್ರೆನ್ಸ್ ಅಥವಾ ಮೈಂಡ್ ಸೆಟ್ಟಲ್ಲೇ ಡಿಫ್ರೆನ್ಸ್ ಕಾಣಿಸಿದ್ದು ಉಂಟಾ?
See, I think stage ಅಲ್ವಾ, ಈಗ ನೀವು ಒಂದು ಗೇಮ್ ಆಡ್ತೀರಿ, stage one, stage two, stage three ಅಂತ ಇರುತ್ತೆ. ಡಿಫಿಕಲ್ಟಿ ಅನ್ನೋದು ಸ್ಟೇಜ್ ಮುಖಾಂತರ ಡಿಫೈನ್ ಆಗ್ತಾ ಹೋಗುತ್ತೆ. ಸ್ಟೇಜ್ ಒನ್ನಲ್ಲಿ ಕಮ್ಮಿ ಡಿಫಿಕಲ್ಟಿ ಇರುತ್ತೆ, ಸ್ಟೇಜ್ ಟೂ ಅಲ್ಲಿ ಇನ್ನೊಂದು ಸ್ವಲ್ಪ ಡಿಫಿಕಲ್ಟೀಸ್ ಆ್ಯಡ್ ಆಗ್ತಾ ಹೋಗುತ್ತೆ. It is the same way. But see, ನಾನೆಲ್ಲ ಆ್ಯಕ್ಟರ್ಸ್ಗೂ ಏನು ಹೇಳ್ತೀನಿ ಅಂತ ಅಂದರೆ, serial is a very good training ground for actors. ನಾನು ನಿಜವಾಗ್ಲೂ ಪರ್ಸ್ನಲಿ ಹೇಳ್ತೀನಿ, because ದೋ ಐ ನಾನು ಸೀರಿಯಲ್ ಬ್ಯಾಕ್ಗ್ರೌಂಡಿಂದ ಬಂದಿದ್ದೀನಿ ಅನ್ನೋ ವಿಚಾರಕ್ಕೆ ಹೇಳ್ತಾ ಇಲ್ಲ, ಬಟ್ ನಿಜವಾಗ್ಲೂ ನಾನು ನಟಿಸ್ತಿರೋದಕ್ಕೆ ಕ್ರಾಫ್ಟ್ನ ಪ್ರಾಕ್ಟೀಸ್ ಇಟ್ಕೊಳ್ಳೋದು ಎಷ್ಟು ಮುಖ್ಯ ಅನ್ನೋದು ಒಬ್ಬ ಆ್ಯಕ್ಟರ್ಗೆ I think ನೀವು ನಟಿಸ್ತಾ ಇರ್ಬೇಕಾದ್ರೆ ಅದು ಅರ್ಥ ಆಗೋದು. ಯಾಕೆಂದರೆ ಅದು ಅನುಭವ ನಿಮಗೆ ಖುಷಿ ಕೊಡ್ತಾ ಇರೋದು. Because once ನೀವೇನೋ ಚೆನ್ನಾಗಿ ಮಾಡಿದ್ರಿ, ನಿಮಗೆ ಅದು ಓಕೆ ಅನಿಸ್ತು ಅಂತಂದರೆ ಅದು ಸಮಾಧಾನ ಕೊಡ್ತಿರುತ್ತೆ, ಇನ್ನಷ್ಟು ಎಂಕರೇಜಿಂಗ್ ಆಗಿರುತ್ತೆ, ಏನೋ ಮಾಡಬೇಕು ಅಂತ ಅನಿಸ್ತಿರುತ್ತೆ. ಯಾರೋ ಇನ್ನೊಬ್ಬರು ಈ ಸಖತ್ತಾಗಿ ಮಾಡಿದೆ ಅಂತ ಹೇಳಿದ್ರೆ I think ಅದು ಇನ್ನಷ್ಟು ಜೋಶ್ ಕೊಡ್ತಾ ಹೋಗುತ್ತೆ. So you would want to get better and better, do better and better. So ದಿನ ನಟನೆ ಮಾಡೋದಕ್ಕೆ ಅವಕಾಶ ಸಿಗ್ತಾ ಹೋಗುತ್ತೆ. ಸೊ ಸೀರಿಯಲಲ್ಲಿ ನೀವು ದಿನಕ್ಕೆ ಹೆಚ್ಚು ಕಮ್ಮಿ ನಾನು ಒಂದು ದಿನಕ್ಕೆ ಒಂದು ಹತ್ತರಿಂದ ಹದಿನೈದು ಸೀನ್ ಮಾಡ್ತೀವಿ ಅಂತ ಇಟ್ಕೊಳ್ಳೋಣ, ಓಕೆ, because ನಾವು ಒಂದಷ್ಟು ದಿನಗಳು ಕಳೆದಿದ್ದೀರಂತ ಸ್ವಲ್ಪ ಜಾಸ್ತಿ ನಂಬರ್ ಆಫ್ ಸೀನ್ಸ್ ಇರುತ್ತೆ ನಮಗೆ ಪರ್ ಡೇ. ಸೊ ಅಷ್ಟಂದರೆ ಪ್ರತಿಯೊಂದು ಸೀನಲ್ಲೂ ಎಮೋಷನ್ಸ್ ವೇರಿ ಆಗ್ತಾ ಇರುತ್ತೆ, ಆ್ಯಕ್ಟರ್ ತುಂಬ ಚೆನ್ನಾಗಿ ಮೋಲ್ಡ್ ಆಗ್ತಾರೆ. ಬಟ್ ಸಿನಿಮಾದಲ್ಲಿ ಹೆಂಗೆ ಅಂದರೆ it's a patience game, it's a technical medium. But ಸಿಗೋಂಥ ಅವಕಾಶಕ್ಕೆ ಅಧ್ಯಯನ ಮಾಡಿ ಬಂದು ಅಲ್ಲಿ ನಿಂತ್ಕೊಂಡು ಪರ್ಫೆಕ್ಟ್ ಶಾಟ್ ಕೊಟ್ಟು ಹೋಗಬೇಕು. Because ಸಿನಿಮಾಲಿ ಕರೆಕ್ಷನ್ಸ್ ಮಾಡೋಕ್ಕಾಗಲ್ಲ, ಒಂದು ಸತಿ ತೆಗೆದ್ರೆ ಅದು ಫಿಕ್ಸ್ ಆಗುತ್ತೆ, ತೆರೆ ಮೇಲೆ ಅದನ್ನೇ ನೋಡಬೇಕಾಗತ್ತೆ. ಸೀರಿಯಲಲ್ಲಿ ಇವಾಗ ಏನೋ ನೀವು ಒಂದು ಮಿಸ್ಟೇಕ್ ಮಾಡಿದ್ರೆ, ಏನೋ ಹಿಂಗೆ ಮಾಡಿಬಿಟ್ಟಿದ್ದಾನ ಅಂತಂದರೆ ನೆಕ್ಸ್ಟ್ ಆ್ಯಕ್ಟಲ್ಲಿ ನೀವು ಬದಲಾಯಿಸ್ಕೊಂಡು ಇನ್ನೂ ವಿಭಿನ್ನವಾಗಿ ಚೆನ್ನಾಗಿ ಮಾಡಿದ್ಮೇಲೆ ಏ ಚೆನ್ನಾಗಿ ಮಾಡ್ದೆ ಅಲ್ವಾ ಅಂತ ಹೇಳಿ ಅದನ್ನು ಅಪ್ರಿಷಿಯೇಟ್ ಮಾಡ್ತಾರೆ. ಹಾಗೆ ಅದು ಮುಂದುವರ್ಸ್ಕೊಂಡು ಹೋಗ್ತಾ ಇರುತ್ತೆ. So back and forth back and forth ಮಾಡೋದಕ್ಕೆ ಅವಕಾಶ ಇದೆ ಅಲ್ಲಿ. ನೀವು ಒಂಚೂರು ಎಡ್ಬುದ್ರು, ಇವಾಗ ಕಾನ್ಸಂಟ್ರೇಷನ್ ಒಂಚೂರು ಎಡ್ಬೋದು ಸೀರಿಯಲಲ್ಲಿ, ಮತ್ತೆ ಅದನ್ನು ಚೇತರಿಸ್ಕೊಳ್ಳೋದಕ್ಕೆ, ತಿದ್ದುಪಡಿ ಮಾಡ್ಕೊಳ್ಳೋದಕ್ಕೆ ಅವಕಾಶ ಇದೆ. ಸಿನಿಮಾದಲ್ಲಿ ಹಾಗಿಲ್ಲ. ಸಿನಿಮಾದಲ್ಲಿ ಡಿಫಿಕಲ್ಟ್ ಮೀಡಿಯಮ್ ಹೇಗಿದೆಯೋ ಅಂದರೆ you have to be right there, you have to fit in. ಆ ಕ್ಯಾನ್ವಾಸಿಗೆ ವರ್ಕ್ ಮಾಡ್ತಿದ್ದೀರ ಅಂತಂದರೆ ನೀವು ಫಿಟ್ ಇನ್ ಆಗಿರಬೇಕು. You have to know have your training well prepared. ಅಂದರೆ ವೆಲ್ ಪ್ರಿಪೇರ್ಡ್ನೆಸ್ ಮುಖಾಂತರ ನೀವು ಹೆಜ್ಜೆ ಇಡಬೇಕು. So I think stages to stages ಹೇಗೆ ಬದಲಾಗುತ್ತೋ ಸೀರಿಯಲ್ ಟು ಸಿನಿಮಾ ಹಾಗೆ ಇರುತ್ತೆ. I think ಈ ಸೀರಿಯಲಲ್ಲಿ ಮಾಡ್ತಿರೋ ಅನುಭವಗಳೇ ನಮಗೆ ಹೆಚ್ಚಿನ ಕಾನ್ಫಿಡೆನ್ಸ್ ಕೊಟ್ಟಿದ್ದು, ನಾವು ಈಸಿಯಾಗಿ ಆ್ಯಕ್ಟ್ ಮಾಡ್ಬೋದು ಅಂತ. ಇನ್ಫ್ಯಾಕ್ಟ್ ಹೇಳಬೇಕು ಅಂತ ನಾವು ಹೊಯ್ಸಳ ಮಾಡ್ತಿರ್ಬೇಕಾದ್ರೆ ಡೈರೆಕ್ಟ್ ಅದೇ ಹೇಳೋರು, ಅವ್ರು ಸೀರಿಯಲ್ ಮಾಡ್ತಿದ್ದಾರೆ ಒನ್ ಟೇಕಲ್ಲಿ ಕೊಡ್ತಾರೆ ನೋಡಿ ಅಂತ ಅನ್ನೋರು. ಅಂದರೆ that is the confidence they have about the actors as well, because ಅವ್ರಿಗೆ ಗೊತ್ತು ದಿನ ಕೆಲಸ ಮಾಡ್ತಿರ್ತೀವಿ, ದಿನ ಒಂದಷ್ಟು ಸೀನ್ಸ್ಗಳಲ್ಲಿ ಕೆಲಸ ಮಾಡ್ತೀವಿ ಅಂತ. ಅದೊಂದು ವಿಚಾರದ ಮೇಲೆ ಹೇಳಿರ್ಬೋದು. ನನ್ನ ಬಗ್ಗೆ ಗೊತ್ತಿಲ್ಲದೆ ಇದ್ರು ಆ್ಯಕ್ಟರ್ಸ್ ಈ ಥರ ಟ್ರೈನ್ ಆಗಿರ್ತಾರೆ ಅನ್ನೋ ವಿಚಾರನ ಅವ್ರಿಗೂ ಗೊತ್ತಿರುತ್ತೆ as a technician. And again it's a very good thing to come from television for me.
ಈಗ ಸೀರಿಯಲ್ನ ಪ್ರಯೋಜನಗಳ ಬಗ್ಗೆ ಒಂದ್ ಸೈಡ್ ನೀವು ಹೇಳಿದ್ರಿ.
Yeah yeah
ಕನ್ನಡದಲ್ಲಿ ಯಶ್, ದರ್ಶನ್ ಅವರಿಂದ ಹಿಡಿದು ಬಾಲಿವುಡ್ನಲ್ಲಿ ಶಾರುಖ್ ಖಾನ್ ವರೆಗೆ ಧಾರಾವಾಹಿಗಳನ್ನ ನಟಿಸಿ ದೊಡ್ಡ ಸ್ಟಾರ್ ಆಗಿದ್ದಾರೆ. ಈ ಉದಾಹರಣೆ ಇದೆ ನಮ್ಮ ಮುಂದೆ.
correct.
ಇದರ ಜೊತೆಗೆ ಸೀರಿಯಲ್ನಲ್ಲಿ ನಟಿಸಿದವ್ರನ್ನ ಸಿನಿಮಾಕ್ಕೆ ಹಾಕೊಳ್ಳೋದಕ್ಕೆ ಕೆಲವು ಕಡೆ ಅವಕಾಶ ಇಲ್ಲ ಅಂತ ಒಂದು ಮಾತು ಕೂಡ ಇದೆ. ಪ್ರತಿದಿನ ನಾವು ಸೀರಿಯಲ್ ಅಲ್ಲಿ ನೋಡ್ತೀವಿ, ಇವ್ರನ್ನ ಯಾಕೆ ನಾನು ಥಿಯೇಟರ್ ನೋಡ್ಬೇಕು ಅನ್ನೋಂಥ ಪ್ರಶ್ನೆ ಕೂಡ ಇದೆ. ಅದನ್ನ ಅದ್ರ ಬಗ್ಗೆ ನಿರ್ಮಾಪಕರು, ನಿರ್ದೇಶಕರು ಹೇಳ್ತಾರೆ ಅಂತ.
Correct.
ಇದು ನಿಮ್ ಕಿವಿ ಬಿದ್ದಿದ್ಯಾ?
ಬಿದ್ದಿದೆಯಲ್ಲ.
ಎಕ್ಸ್ಪೀರಿಯನ್ಸ್ ಆಗಿದೆಯಾ?
I think I can say this better. ಯಾಕೆಂದರೆ ಇನಿಷಿಯಲ್ ಡೇಸ್ ನಾನು ಫಸ್ಟ್ ಸೀರಿಯಲ್ ಅಂತ ಏನು ಹೇಳಿದೆ ಅದನ್ನ ಮುಗಿಸಿ I thought I can experiment experiment ಮಾಡ್ಬೋದು ಅಂತ ಗೊತ್ತಾಯ್ತು. ಯಾಕೆಂದರೆ ಒಂದಷ್ಟು ವಿಚಾರಗಳನ್ನ ಕಲಿತೆ, ಹೇಳೋರು ಕೇಳೋರು ಸ್ವಲ್ಪ ಕಡಿಮೆ ಇದ್ರಲ್ಲ, ಈ ಟೈಮಲ್ಲಿ ಎಕ್ಸ್ಪೆರಿಮೆಂಟ್ ಮಾಡಿದ್ರೆ ಬೆಟರ್ ಅಂತ ಅನ್ಸೋದು. ಈಗ let's say once you are popular, people have authority over you. ಏ ಇವ್ರು ಇದೇ ಥರದ ಸಿನಿಮಾನೇ ಮಾಡಬೇಕು, ಇದೇ ಆಗಬೇಕು ಅಂತ. ಬಟ್ ನಮಗೆ ಇನಿಷಿಯಲ್ ಡೇಸಲ್ಲಿ ಏನೋ ಆವಾಗಷ್ಟೇ ಮೊಗ್ಗಿನ ಮನಸ್ಸು ಇದ್ದಂಗೆ ಒಂದು ಅವಾಗಷ್ಟೇ ಅರಳಿತ್ತಲ್ಲ, ಆವಾಗಷ್ಟೇ ಒಂದಷ್ಟು ವಿಷಯ ತಿಳ್ಕೊಂಡಿದ್ವಿ, ಅದನ್ನ ಎಕ್ಸ್ಪ್ಲೋರ್ ಮಾಡಬೇಕು ಅಂತ ಬಂತು. ಟೀಮ್ಗಳನ್ನ ಕಟ್ಕೊಂಡು ಏನೋ ಪ್ರಯತ್ನಗಳನ್ನ ಮಾಡ್ತಾ ಹೋದ್ವಿ. ನೀವು ನಂಬ್ತೀರಾ, ನನಗೆ ಒಂದು ನನಗೆ ನಾಲ್ಕೈದು ಸಬ್ಜೆಕ್ಟು ನನಗಾಗಿ ನಾನು ಕ್ರಾಫ್ಟ್ನ ಕನ್ಸ್ಟ್ರಕ್ಟ್ ಮಾಡಿಕೊಂಡು ವಿತ್ ಫಿಲ್ಮ್ ಮೇಕರ್ಸ್ ಡೆವಲಪ್ ಮಾಡಿಕೊಂಡು ಪ್ರಿಪೇರ್ಡ್ನೆಸ್ಸಲ್ಲಿ ಹೋದಾಗ ಸಬ್ಜೆಕ್ಟ್ ಇಷ್ಟಪಡೋರು ಯಾರನ್ನ ಯಾರು ಹೀರೋ ಆಗ್ತಿದ್ದಾರೆ ಅಂತಲೇ ನಾನು ಅಂತ ಹೇಳಿದಾಗ, ಓ ನಿಮಗಿನ್ನೂ ಮಾರ್ಕೆಟ್ ವ್ಯಾಲ್ಯೂ ಇಲ್ಲ, let us have someone who has market value, ನೀವು ಯಾವ್ದಾದ್ರು ಬೇರೆ ರೋಲ್ ತೊಗೊಳ್ಳಿ ಅಥವಾ ಟೀಮಿಗೆ ಸಪೋರ್ಟ್ ಮಾಡಿ, ಮುಂದೆ ನೋಡೋಣ, ನೀವು ಹೆಂಗೂ ಟೀಮಲ್ಲೇ ಇರ್ತೀರಲ್ಲ, ನೆಕ್ಸ್ಟ್ ಸಬ್ಜೆಕ್ಟ್ ಮಾಡೋಣ ಅಂತ ಹೇಳ್ತಿರೋರು. It was so discouraging. But ಅವ್ರು ಹೇಳ್ತಿರೋದು ಅವ್ರ ಕ್ಯಾಲ್ಕುಲೇಷನ್ ಪ್ರಕಾರ ಸರಿ ಇತ್ತು. ಸೊ ಈಗ ನಾನು ವ್ಯಾಲ್ಯೂ ರೇಸ್ ಮಾಡ್ಕೋಬೇಕಾಗಿ ಬಂತು. And again it's a lot of story. ನಾನು ಆಡಿಷನ್ಸ್ಗೆ ಅಂತ ಹೋಗ್ತಿರ್ಬೇಕಾದ್ರೆ, ಸಿನಿಮಾ ಆಡಿಷನ್ಸ್ಗೆ ಸೀರಿಯಲ್ ಮಾಡ್ತಾಯಿದ್ದೀರಾ ಅನ್ನೋರು. ನಿಜವಾಗ್ಲೂ those are all very ಏನೋ ತುಂಬ ಹ್ಯಾಂಪರ್ ಆಗ್ತಿತ್ತು ಯೋಚನೆಗಳಲ್ಲಿ. ಅವಾಗ ನಾನು ನಿರ್ಧಾರ ಮಾಡಿದೆ, I think ನಾನು ಸೀರಿಯಲ್ ಮಾಡ್ತಿರೋ ವಿಚಾರನ ಪ್ರಮೋಷನ್ನೇ ಮಾಡ್ಕೋಬಾರ್ದು ಅಂತ. I am very sorry for all the production houses, because ಆಗ ಪ್ರಮೋಷನ್ ಅನ್ನೋ ವಿಚಾರ ಎಷ್ಟು ಮಟ್ಟಿಗೆ ಡಾಮಿನೆಂಟ್ ಆಗಿತ್ತು ಗೊತ್ತಿಲ್ಲ, ಬಟ್ ಇವಾಗಂತೂ ತುಂಬ ಮುಖ್ಯ ಆಗಿದೆ. ಪ್ರತಿಯೊಂದು ವಿಚಾರನ ಪ್ರಮೋಟ್ ಮಾಡ್ಕೊಂಡಷ್ಟು ನಿಮ್ಮ ಪಾಪ್ಯುಲಾರಿಟಿ ಬೆಳೆಯುತ್ತೆ, ಆ್ಯಂಡ್ ಅಗೇನ್ ಇಂಟರ್ನ್ ಪ್ರಾಜೆಕ್ಟ್ಗೂ ಹೆಲ್ಪ್ ಆಗುತ್ತೆ. ಆಗ ಅದಷ್ಟು ಇಂಪಾರ್ಟೆನ್ಸ್ ಇತ್ತೋ ಅಲ್ವಾ ಗೊತ್ತಿಲ್ಲ, ಬಟ್ ನನಗೆ ಅದಕ್ಕೆ ಯೂಸೇಜ್ ಗೊತ್ತಿರಲಿಲ್ಲ, ನಾನು ಮಾಡ್ತಿರ್ಲಿಲ್ಲ ಕೂಡ, ಎಲ್ಲೂ ಹೇಳ್ಕೊತಿರ್ಲಿಲ್ಲ ನಾನು ಮಾಡ್ತಾ ಇದ್ದೀನಿ ಅಂತ. ಬಟ್ ನೋಡಿರೋರು ಕಂಡು ಮಾತಾಡ್ಸೋರು.
ಸೀರಿಯಲ್ ಡಿಪಾರ್ಟ್ಮೆಂಟಲ್ಲಿ ಅಥವಾ ಸೀರಿಯಲ್ ಇಂಡಸ್ಟ್ರೀಲಿ ಯಾರ್ಯಾರು ಟೆಕ್ನಿಷಿಯನ್ಸ್ ಅಥವಾ ಇದು ಪ್ರೊಡಕ್ಷನ್ ಹೌಸಸ್ ಇದೆ ಅವ್ರಿಗೆಲ್ಲ ಗೊತ್ತಾಗ್ತಿತ್ತು. ಹೊರಗಡೆ ಸಿನಿಮಾ ಇಂಡಸ್ಟ್ರಿಗೆ ನಾನೊಬ್ಬ ಇದೀನಿ, ಸೀರಿಯಲ್ ಮಾಡ್ತಾ ಇದ್ದೀನಿ ಅಂತ ಹೇಳ್ಕೊಂತಿರ್ಲಿಲ್ಲ. ಯಾಕೆಂದರೆ ಆದಂಥ ಅನುಭವಗಳು, ಸೀರಿಯಲಿಂದ ಬಂದಿದ್ದೀರಾ ಅಂತ ಯೋಚನೆ ಮಾಡೋರು. ಸೊ ಇವೆಲ್ಲ ವಿಚಾರಗಳನ್ನ ಯೋಚನೆ ಮಾಡಿದಾಗ I think ಬೇಡ. ಬಟ್ ಆ ಗೇಮ್ನ ಚೇಂಜ್ ಮಾಡೋದಕ್ಕೆ ಯಾರಿಂದ ಆಯಿತು ಅಂತ I think ನೀವೇ ಮೆನ್ಷನ್ ಮಾಡಿದ್ರಿ. ತುಂಬ ಕೆಲವೇ ಕೆಲವು ಇವಾಗ ನಾವು ಏನು ಎದುರು ನೋಡ್ತಿರೋ ನಟರು ಅವರು ಇವೆಲ್ಲ ಗೇಮ್ ಚೇಂಜ್ ಮಾಡಿದ್ದಾರೆ. ಇದು ಎಲ್ಲರಿಗೂ ಆಗುತ್ತೆ ಅಂತ ಅಲ್ಲ, ಕೆಲವ್ರಿಗೆ ಆಗಿದೆ, ಕೆಲವರು ಪ್ರಯತ್ನ ಪಟ್ಟಿದ್ದಾರೆ. ಈಗ ನೋಡಿ, ಈ ಥರ ಒಂದು ಶಿಫ್ಟ್ ಮಾಡ್ತಾ ಇದೀವಿ ನಾವಿವಾಗ. ಸೊ ನಾನು slowly I'm trying to explore myself in big screen. ಈಗ ಒಂದು ಟ್ರಾನ್ಸ್ಫಾರ್ಮೇಷನ್ ನೋಡೋಕೆ ಟ್ರೈ ಮಾಡ್ತಾ ಇದ್ದೀನಿ. ಈ ಟ್ರಾನ್ಸ್ಫಾರ್ಮೇಷನ್ ನೋಡೋಕೆ ಟ್ರೈ ಮಾಡ್ತಿರ್ಬೇಕಾದ್ರೆ ಎಷ್ಟು ಸ್ಟ್ರಗಲ್ಸ್ ಇದೆ ಅಂತಂದರೆ, ಫಸ್ಟು ನಾವು ತಯಾರಿ ಮಾಡ್ಕೊಂಡು ಹೋದಾಗ ಅಕ್ಸೆಪ್ಟ್ ಮಾಡ್ತಿರಲಿಲ್ಲ, ಆಡಿಷನ್ಸ್ಗೆ ಹೋದಾಗ ಈ ಥರ ಹೇಳ್ತಿದ್ರು. ಇವನ್ನೆಲ್ಲ ನಾವು ಏನು ಚೇಂಜ್ ಮಾಡಬೇಕು ಅಂತ ಅದಕ್ಕೆ ನಾನು ಸೆಲೆಕ್ಟಿವ್ ಮಾಡ್ತಾ ಇದ್ದೀನಿ. ಸೆಲೆಕ್ಟಿವ್ ಸಬ್ಜೆಕ್ಟ್ಸ್ ಏನಕ್ಕೆ ಮಾಡ್ತಾ ಇದ್ದೀವಿ ಅಂತಂದರೆ, ಒಂದು ಸ್ಟ್ರಾಟಜಿ ಬದಲಾಯಿಸ್ಕೊಂಡೆ ನಾನು. ಈಗ ನಾನು ಎವ್ರಿ ಸಿನಿಮಾ ಮಾಡೋದಕ್ಕಿಂತ ಒಳ್ಳೊಳ್ಳೆ ಸಿನಿಮಾಗಳಲ್ಲಿ ಒಳ್ಳೊಳ್ಳೆ ಪಾತ್ರದ ಮುಖಾಂತರ ಕಾಣಿಸ್ಕೊಂಡು ಅದ್ರ ಪಾಪ್ಯುಲಾರಿಟಿ ಮೇಲೆ ನಂದೊಂದು ಹೆಸರು ಬೆಳೆಸ್ಕೊಂಡು ಆವಾಗ ನಾನು ಏನು ಮಾಡೋಕ್ಕೆ ಹೊರಟಿದ್ದೀನಿ ಅದಕ್ಕೆ ಬೆಂಬಲನ ಪಡೆದು ಕೆಲಸಗಳನ್ನ ಶುರು ಮಾಡಬೇಕು ಅಂತ ಡಿಸೈಡ್ ಮಾಡಿದೆ. So this is what I strategized. ಯಾವಾಗೆಲ್ಲ ಅಟೆಂಪ್ಟ್ ಫೇಲ್ಯೂರ್ ಆಗ್ತಾಯಿತ್ತು ಅಥವಾ ಡಿಲೇ ಆಗ್ತಿತ್ತು ಅವಾಗೆಲ್ಲ ನಾನು ಬಂದು ಟೆಲಿವಿಷನ್ ಮಾಡ್ಕೊಂಡು ಹೋಗಿದ್ದೇನೆ. Because television ನನಗೆ ಅನ್ನ ಕೊಡ್ತಾ ಇತ್ತು, ನಟನೆ ಮಾಡೋದಕ್ಕೆ ನನ್ನ ಕ್ರಾಫ್ಟ್ನ ಪ್ರಾಕ್ಟೀಸ್ ಇಟ್ಕೊಳ್ಳೋದಕ್ಕೆ ಅವಕಾಶ ಕೊಡ್ತಾ ಇತ್ತು. I am very grateful for all the projects that I have done. I'm talking about television and also with regarding to cinema. Cinema to cinema ನನಗೆ ಎಂಕರೇಜಿಂಗ್ ಆಗಿತ್ತು. I want to become something like, see, ಯಾರು ನಿಮ್ಮ ಫೇವ್ರೆಟ್ ನಟ ಅಂತಂದರೆ ನನ್ನ ಕೈಲಿ ಹೇಳೋಕ್ಕಾಗದೇ ಇರ್ಬೋದು. ಯಾಕೆಂದರೆ I have so many heroes. ಎಲ್ಲ ಹೀರೋಸ್ಗಳನ್ನ ನೋಡೇ ನಾವು ಬೆಳೆದಿರೋದು, ಎಲ್ಲ ಆ್ಯಕ್ಟರ್ಸ್ಗಳು ಹೇಗೆ ಪರ್ಫಾರ್ಮ್ ಮಾಡ್ತಾರೆ ಅಂತ ನೋಡೇ ನಾವು ಬೆಳೆದಿರೋದು. And I would like to perform like all my heroes. And ನನಗೂ ವಿಭಿನ್ನವಾಗಿ ಪಾತ್ರ ಮಾಡೋದಕ್ಕೆ ಅವಕಾಶ ಸಿಕ್ಕಿ ಅವ್ರ ಪ್ಯಾರಲ್ ಆಗಿ ನಿಂತ್ಕೊಳ್ಳೋಕೆ ಅವಕಾಶ ಸಿಕ್ಕರೆ I think I will definitely want to take it.
ಈಗ ನೀವು ಹೇಳಿದ್ರಿ ಎರಡು ಸಿನಿಮಾ ನಿಂತೋಯ್ತು, ಆಗ್ಲಿಲ್ಲ ಅಂತ.
ಅದು ಈಗ ರೀಸೆಂಟಿಂದ, ನನಗೆ ಮುಂಚೆ ಎಲ್ಲ ಬೇಜಾನಾಗೋಗಿದೆ.
ಅಂದ್ರೆ ತುಂಬಾ ಜನ ಆರ್ಟಿಸ್ಟು ಒಳ್ಳೆ ಕತೆ, ಒಳ್ಳೆ ಏನೋ ಪ್ರೊಡಕ್ಷನ್ ಹೌಸು ಎಲ್ಲ ಇದ್ರೂ ಒಳ್ಳೊಳ್ಳೆ ಕಂಟೆಂಟ್ ಇದ್ರೆ ಗ್ಯಾರಂಟಿ ಜ ವೀಕ್ಷಕರು ಬಂದು ಸಿನಿಮಾ ನೋಡ್ತಾರೆ ಅಂತ ಒಂದು ಆರಾಮಾಗಿ ಹೇಳ್ಬಿಡ್ತಾರೆ. ಬಟ್ ಎಲ್ಲ ಟೈಮಲ್ಲೂ ಎಲ್ಲ ಸಿನಿಮಾ ಹಾಗಾಗುತ್ತೆ ಅಂತ ಹೇಳಕ್ಕಾಗಲ್ಲ, ರಿಲೀಸ್ ಆದ್ರೂ ಸಕ್ಸಸ್ ಸಿಗುತ್ತೆ ಅಂತ ಹೇಳಕ್ಕಾಗಲ್ಲ.
ವೆರಿ ಟು ವೆರಿ ಟು
ಈ ಟೈಮಲ್ಲಿ ಸೀರಿಯಲ್ನ ಅವಾಯ್ಡ್ ಮಾಡೋದು ತಪ್ಪು ಅಂತ ಅನ್ಸುತ್ತಾ? ಏನ್ ಕತೆ ನಿಮ್ಗೆ?
ಇದು ಚಾಯ್ಸ್ ಅಷ್ಟೇ. ಸಿ, ಇದು ಚಾಯ್ಸಿಗೆ ಬರುತ್ತೆ. ನೀವು ಎಷ್ಟು ರಿಸ್ಕ್ ತೊಗೊಳಕ್ಕೆ ರೆಡಿ ಇದ್ದೀರಿ ಅನ್ನೋದ್ರ ಬಗ್ಗೆ ಹೋಗುತ್ತೆ. ಹಾಗೆ ನೀವು ಫೈನಾನ್ಷಿಯಲಿ ಎಷ್ಟು ಸ್ಟೇಬಲ್ ಆಗಿದ್ದೀರಿ ಅನ್ನೋ ವಿಚಾರನೂ ಬರುತ್ತೆ. ಈಗ ನಾವು ಯಾಕೆ ಹಿಂದೆ ಬಂದು ಟೆಲಿವಿಷನ್ ಮಾಡ್ತಾ ಇದ್ದೀವಿ ಅಂತಂದರೆ, ಒಂದು ಕ್ರಾಫ್ಟ್ನ ಪ್ರಾಕ್ಟೀಸ್ ಇಟ್ಕೋಬೇಕು. Because as an actor I should not forget my craft. ನಾನು ನಟಿಸ್ತಾ ಇದ್ದೀನಿ ಅನ್ನೋ ಹಸುವು, ಅಂದರೆ ನಾವೇನು ಮಾಡಬೇಕು ಅನ್ನೋ ಹಸುವು ನಟಿಸ್ತಾ ನಟಿಸ್ತಾನೆ ಇನ್ನೂ ಹೆಚ್ಚಾಗೋದು, ಇನ್ನೂ ಚೆನ್ನಾಗಿ ಆಗಬೇಕು ಅನ್ನೋ ವಿಚಾರಕ್ಕೆ, ಇನ್ನೂ ಚೆನ್ನಾಗಿ ಮಾಡಬೇಕು, ನನ್ನ ಜನನ ಇನ್ನೂ ತುಂಬ ಕ್ರೇಜಲ್ಲಿ ನಮ್ಮನ್ನ ರಿಸೀವ್ ಮಾಡಬೇಕು ಅನ್ನೋ ವಿಚಾರಕ್ಕೆ ಪ್ರಾಕ್ಟೀಸಲ್ಲಿ ಇಟ್ಕೋಬೇಕು. ಕೂತಿ ಹೊಸದಾಗಿ ನೀವೇನೇ ಈಗ let's say ಮಲಗಿರ್ತೀರಿ, ಎದ್ದ ತಕ್ಷಣ ನಿಮ್ಗೆ ಎನರ್ಜಿ ಇರುತ್ತಾ? ಇಲ್ಲ. ಇಮಿಡಿಯೇಟಾಗಿ ಹೋಗಿ ಎಕ್ಸಸೈಸ್ ಮಾಡೋಕ್ಕಾಗತ್ತಾ? ಇಲ್ಲ. ಅದಕ್ಕೆ ವಾರ್ಮಪ್ ಅಂತ ಮಾಡ್ತಿರ್ತೀವಲ್ಲ, this are all the warm up thing that I am doing.
So television ಏನಕ್ಕೆ ಮಾಡಬೇಕು ಅಂತಂದರೆ it's because of that. ನನಗೆ ನಾನು ನಾನು ಈಗ ಇದು it's my personal choice. Television ಏನಕ್ಕೆ ಮಾಡ್ತಾ ಅಂತಂದರೆ I have to feed my family, I have to take care of my interest. What is my interest? I need to act. I learned all the technical part. ನಾನು ಟೆಕ್ನಿಕಲ್ ಡಿಪಾರ್ಟ್ಮೆಂಟಲ್ಲಿ ಕೆಲಸ ಮಾಡಿದ್ದು ಅಥವಾ ಅಸಿಸ್ಟೆಂಟ್ ಡೈರೆಕ್ಟರಾಗಿ ಕೆಲಸ ಮಾಡೋಕ್ಕೆ ಶುರು ಮಾಡಿದ್ದು ಏನಕ್ಕೆ ಅಂತಂದರೆ, if nobody is ready to make films for me, I should be in a position to make film for myself. ಇದು ನಾನು ಯೋಚನೆಗೆ ಬಂದಿದ್ದು. ಸೊ ಅದೇ ಹಿಂದೆ ಮಾಡ್ಕೊಳ್ಳೋಕೆ ಹೋಗ್ತಾ ಇದ್ದ ಪ್ರಯತ್ನಗಳೆಲ್ಲ ಸೊ ಫೇಲ್ ಆಗ್ತಿತ್ತಲ್ಲ, ನಿಮಗಿನ್ನು ಮಾರ್ಕೆಟ್ ವ್ಯಾಲ್ಯೂ ಇಲ್ಲ ಅಂತ. ಸೊ ಆಯಿತು ಬೇಡ, let's say ನಾನೊಂದು ಹಂತದಕ್ಕೆ ಬಂದೆ, ಒಂಚೂರು ಪಾಪ್ಯುಲಾರಿಟಿ ಬೆಳೀತು, ಕ್ರಾಫ್ಟ್ನ ಅದೇ ರೀತಿ ಪ್ರಾಕ್ಟೀಸಲ್ಲಿ ಇಟ್ಕೊಂಡು ಶಾರ್ಪನ್ ಮಾಡ್ಕೊಂಡಷ್ಟು ಇನ್ನೂ ಕಾನ್ಫಿಡೆನ್ಸ್ ಬರುತ್ತಾ. ಆ ಕಾನ್ಫಿಡೆನ್ಸ್ನ ಸಿನಿಮಾ ತೆರೆಗೆ ಟ್ರಾನ್ಸ್ಫಾರ್ಮ್ ಮಾಡೋದಕ್ಕೆ ಯಾರ ಟೆಕ್ನಿಕಲ್ ಸಪೋರ್ಟ್ ಸಿಗಲಿಲ್ಲ ಅಂತಂದರೆ at least me being a technician I should be ready ಅಲ್ವಾ. ಸೊ ಈ ಥರದೊಂದು ಪ್ರಯತ್ನ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. I think delay ನೀವು ಚೂಸ್ ಮಾಡದೇ ಇರೋದು, ಖಾಲಿ ಕೂತ್ಕೊಳ್ಳೋದು, ಇವೆಲ್ಲ ನಿಮ್ಮ ಚಾಯ್ಸ್ ಆಗುತ್ತೆ. ಈಗ ಕೆಲವ್ರಿಗೆ ಏನೋ ಆಪರ್ಚುನಿಟೀಸ್ ಬರ್ತಾ ಇರ್ಬೋದು, ನಾಕ್ ಮಾಡ್ತಾ ಇರುತ್ತೆ ಡೋರು. ಕೆಲವ್ರಿಗೆ ಆಪರ್ಚುನಿಟೀಸ್ನ ನಾವೇ ಹೋಗಿ ನಾಕ್ ಮಾಡಬೇಕಾಗತ್ತೆ. ಕೆಲವರು I think accidentally things happen. See, always possibilities ಇದೆ, ನಾವೆಷ್ಟು ರೆಡಿ ಇರ್ತೀವಿ. ಈಗ ಸಿ ಇಂಡಸ್ಟ್ರಿಲಿ it's about simple ನನಗನ್ಸಿರೋದು, because ಎಲ್ಲರೂ ಹೇಳ್ತಾರೆ being at the right time with the right people for the right reason ಅನ್ನೋದು ಏನು ಹೇಳ್ತಿರೋ ಆ ಆ ಎಲ್ಲ ಸಮಯದಲ್ಲಿ ನೀವು ರೆಡಿ ಆಗಿರ್ಬೇಕು. ಫಸ್ಟ್ ನಿಮ್ಮ ತಯಾರಿ ಇರಬೇಕು. If you are not ready, all these things are wasted ಅಲ್ವಾ. Being at the right time ಸರಿ ಆಯಿತು, ರೈಟ್ ಟೈಮಲ್ಲಿ if you are not ready, wasted. Being with being with the right people, ಅವರೊಟ್ಟಿಗೂ ನೀವು ಸೇರಿದಾಗ, let's say ಒಬ್ಬ ಒಳ್ಳೆ ಪ್ರೊಡಕ್ಷನ್ ಹೌಸ್ ಸಿಕ್ತು, ಒಬ್ಬ ಒಳ್ಳೆ ನಿರ್ದೇಶಕ ಇದ್ದ, ಅವ್ನು ಕೇಳೋ ಎಲ್ಲ ಏನೋ ಕ್ವಾಲಿಟೀಸು ನಿನ್ನಲ್ಲಿ ಇಲ್ಲ ಅಂತಂದರೆ, if I am not ready, I think ನನಗೇನು ಸಿಗಲ್ಲ. Correct? I will also miss that opportunity. So ಪ್ರತಿಯೊಂದು ಹಂತದಲ್ಲೂ we have to keep our self ready, so that you need to keep things in practice. ನಟನೆ ಒಂದೇ ಕಲೆ ಅಲ್ಲ, I think ನಟನೆಗೆ ಬೇಕಾಗಿರುವಂಥ ಒಂದಷ್ಟು ಕಲೆ. ಸಿ, ಎಂಟರ್ಟೈನ್ಮೆಂಟ್ ಇಂಡಸ್ಟ್ರಿ ಇದು. ಎಂಟರ್ಟೈನ್ಮೆಂಟ್ ಇಂಡಸ್ಟ್ರಿಗೆ ಯಾವ ರೀತಿಯಾದ ತಯಾರಿಕೆ ಮಾಡ್ಕೋಬೇಕು ಅನ್ನೋದನ್ನು ನಾವು ನೋಡ್ಕೊಂಡೇ ಬಂದಿದ್ದೀವಿ. I think ಪ್ರತಿಯೊಬ್ಬರದ್ದು ಒಂದೊಂದು ಅಪ್ರೋಚ್ ಅಂತ ಇರುತ್ತೆ, ಯಾವ ರೀತಿಯಾದ ತಯಾರಿಕೆ ಬೇಕು, ಯಾವ ರೀತಿಯಾದ ಸಿನಿಮಾಗಳನ್ನ ಮಾಡ್ತೀವಿ ಅಂತ. I think ಅದೇ ಥರ ಅದೇ ರೀತಿಯಲ್ಲಿ ಅದೇ ನಿಟ್ಟಿನಲ್ಲಿ ತಯಾರಿಕೆ ನಾನು ಮಾಡ್ಕೋತಾ ಇದ್ದೀನಿ. Because ನಾನು ಮುಂದೊಂದು ದಿವಸ ರೂಲ್ ಮಾಡ್ತೀನಿ ಅಥವಾ ನಾನು ಮುಂದೊಂದು ದಿವಸ ಟಾಪಲ್ಲಿ ನಿಂತ್ಕೋತೀನಿ ಅಂತ ಒಂದು ಆಸೆ ಇದೆ. ಆ್ಯಂಡ್ ಅಗೇನ್ ನನಗೂ ಅದ್ಭುತ ಅದ್ಭುತ ಗ್ರೇಟ್ ಸಬ್ಜೆಕ್ಟ್ಸ್ಗಳಲ್ಲಿ ಭಾಗಿಯಾಗ್ತೀನಿ, ಆ ಎಲ್ಲ ಸಬ್ಜೆಕ್ಟ್ಗಳು ನಂದಾಗುತ್ತೆ, ಅದ್ಭುತ ಅದ್ಭುತ ಪಾತ್ರಗಳು ನಂದಾಗುತ್ತೆ ಅನ್ನೋ ಆಸೆ ಅಭಿಲಾಷೆ ನನಗೂ ಇದೆ. ಆ್ಯಂಡ್ ಅದಕ್ಕೋಸ್ಕರ ವರ್ಕ್ ಮಾಡ್ತಾ ಇದ್ದೀನಿ. I am damn sure I'm gonna reach there.
ಈಗ ನೀವು ನಿಮ್ಮ ಚಾಯ್ಸ್ ಅಂತ ಅನ್ಕೊಂಡು ನೀವು ಸಿನಿಮಾಗಳನ್ನ ತುಂಬಾ ಕೇರ್ಫುಲ್ ಆಗಿ ತಗೋತೀರಾ, ಮೂರ್ ನಾಲ್ಕು ವರ್ಷ ಗ್ಯಾಪ್ ತಗೋತೀರಾ.
Yeah,
ಅಂದ್ರೆ ಇವಾಗ ಸ್ಟ್ರಗ್ಲಿಂಗ್ ಆಕ್ಟರು ಅಥವಾ ಈಗ ಸುದೀಪ್ ದರ್ಶನ್ ಅವರ ರೇಂಜಿನ ಯಶಸ್ಸು ಕಾಣದಂತಹ ಕಲಾವಿದ್ರ ಬಗ್ಗೆ ಹೇಳ್ತಾ ಇದ್ದೀನಿ ನಾನು.
correct correct correct
ಮೂರ್ನಾಲ್ಕು ವರ್ಷ ಗ್ಯಾಪ್ ತಗೋತೀರಾ. ಆ ಟೈಮಲ್ಲಿ ವೀಕ್ಷಕರು ಅಂದ್ರೆ ನಿಮ್ಗೆ ಫೈನಾನ್ಷಿಯಲ್ ಸ್ಟೆಬಿಲಿಟಿ ಇದೆ ಅಂತ ಹೇಳಿ ನೀವು ಗ್ಯಾಪ್ ತಗೋಬಹುದು.
ಹ್ಞೂ
ಬಟ್ ಆಡಿಯನ್ಸು ಅಥವಾ ಇಂಡಸ್ಟ್ರಿ ನಿಮ್ಮನ್ನ ಒಳ್ಳೆ ಪ್ರಾಜೆಕ್ಟ್ ಬರ್ತಿರ್ಲಿಲ್ಲ ಅಥವಾ ಇವ್ರಿಗೆ ಡಿಮ್ಯಾಂಡ್ ಇಲ್ಲ, ಸೊ ಹಾಗಾಗಿ ಇವರು ಸುಮ್ಮನೆ ಇದ್ರು ಅಂತ ಅನ್ಸುತ್ತೆ ಅನ್ನೋ ಒಂದು ಡಿಸಿಷನ್ಗೆ ಬಂದ್ಬಿಡ್ತಾರೆ. ಇದು ಜಸ್ಟ್ ಉದಾಹರಣೆ ಅಷ್ಟೇ. ನೀವು ಮಾರ್ಕೆಟ್ ವ್ಯಾಲ್ಯೂ ಇಲ್ಲ ಅಂತ ಅವಾಗ ಹೇಳಿದ್ರಿ.
ಕರೆಕ್ಟ್ ಕರೆಕ್ಟ್.
ಹೀಗೆ ಸಾವಿರಾರು ರೀತಿ ಒಂದು ಜಡ್ಜ್ಮೆಂಟಿಗೆ ಬಂದ್ಬಿಡ್ತಾರೆ. ಒಂದು ಆರ್ಟಿಸ್ಟು ಗ್ಯಾಪ್ ತಗೊಂಡ್ರು, ಒಂದು ಪ್ರಾಜೆಕ್ಟ್ ಇಲ್ಲ ಅಂತ ಅಂದ್ಕೊಳ್ಳೆ, ಓ ಇವ್ರಿಗೆ ಏನೂ ಇಲ್ಲ ಅದಕ್ಕೆ ಮನೇಲಿ ಖಾಲಿ ಕೂತಿದ್ದಾರೆ ಅಂತ. ಸೊ ಇದೆಲ್ಲ ಎಫೆಕ್ಟ್ ಆಗುತ್ತೆ ಅನ್ಸ ಅನ್ಸುತ್ತಾ ನಿಮಗೆ ಒಂದು ಇನ್ನೊಂದು ಪ್ರಾಜೆಕ್ಟ್ ಸಿಗೋಕೆ?
ಸಿ, ಒಂದು ಹೇಳ್ತೀನಿ ಕೇಳಿಸ್ಕೊಳ್ಳಿ. <clears throat> Let's say ನಮಗೆ ಜನರ ಅಭಿಮಾನ ಎಷ್ಟು ಮುಖ್ಯನೋ ಇಂಡಸ್ಟ್ರಿಯಲ್ ಅಕ್ಸೆಪ್ಟೆನ್ಸು ಅಷ್ಟೇ ಮುಖ್ಯ ಆಗುತ್ತೆ.
ಹ್ಮ್
ಯಾಕೆ ಇಂಡಸ್ಟ್ರಿಲಿ ನೀವು ಮೆನುವರ್ ಮಾಡಬೇಕಾಗಿರೋದು.
ಹ್ಮ್
ಈಗ ಜನ ಅಭಿಮಾನ ತೋರಿಸ್ತಾರೆ, ಜನ ಪ್ರೀತಿ ತೋರಿಸ್ತಾರೆ, ಅದು ನಾವು ಮಾಡ್ತಿರೋ ಕಲೆಗೆ, ನಾವು ನಾವು ಕೊಡ್ತಿರೋ ಎಂಟರ್ಟೈನ್ಮೆಂಟ್ಗೆ. ಸೊ ಅದಕ್ಕೆ ನಾವು ಎಷ್ಟು ತಯಾರಿಕೆಯಾಗಿ ಬಂದು ಅವ್ರ ಮುಂದೆ ಪ್ರೆಸೆಂಟ್ ಮಾಡ್ತೀವಿ, they are happy with it. If you continue to do the same thing, ಈಗ ನೀವು ಅದೇ ರೀತಿ ಕೊಡ್ತಾ ಬಂದರೆ ಅವ್ರು ಅನ್ಕೋತಾರೆ ಇವನು ಇಷ್ಟೇ ಮಾಡೋಕ್ಕಾಗೋದು ಅಂತ ಅನ್ಕೋತಾರೆ. ನೀವು ಒಂದಷ್ಟು ಗ್ಯಾಪ್ ಕೊಟ್ಟಷ್ಟು ಉತ್ತಮನೇ. ಈಗ ಕಂಟಿನ್ಯೂಸ್ ಆಗಿ ತಿನ್ನೋಕ್ಕಾಗಲ್ವೇ, ಕರೆಕ್ಟಾ? ಸೊ ನೀವು ಒಂದಷ್ಟು ಗ್ಯಾಪ್ ಕೊಟ್ಟಾಗ ಹಸುವಾಗುತ್ತೆ, ಮತ್ತೇನೋ ನೋಡಬೇಕು ಅನ್ಸುತ್ತೆ. ಏ ಅವತ್ತು ತಿಂದಿದ್ದು ಚೆನ್ನಾಗಿತ್ತಲ್ಲ ಐಟಮು, ಮತ್ತೆ ಹೋಗಿ ಟ್ರೈ ಮಾಡೋಣವಾ, ಅದು ಇವತ್ತು ಇನ್ನೊಂದು ಥರ ಟೇಸ್ಟ್ ಚೆನ್ನಾಗಿರುತ್ತಾ ಅನ್ನೋ ಥರ ನೋಡ್ತಿರಲ್ಲ, ಅದೇ ಥರನೇ I think audience ಈ ಪರ್ಸೆಪ್ಷನ್ಗೆ ಹೋಗ್ಬೋದು. ಏನೋ ಡಿಮ್ಯಾಂಡ್ ಇಲ್ವೇನೋ, ಅದಕ್ಕೆ ಬರ್ತಿಲ್ವೇನೋ, ಇವೆಲ್ಲ ವಿಚಾರಗಳು ಹೌದು. ಅಂದರೆ ಎಲ್ಲರಲ್ಲೂ ಮಾತಾಗುತ್ತೆ. ನಾವು ಇಂಡಸ್ಟ್ರಿ ಬರೋಕ್ಕೆ ಮುಂಚೆ ಮಾತಾಡ್ತಾ ಇದ್ದ ವಿಚಾರಗಳನ್ನ ಕೇಳಿದ್ದೀವಿ, ನಾನು ಇಂಡಸ್ಟ್ರಿಲಿ ಇರಬೇಕಾದ್ರೂ ಮೆನುವರ್ ಮಾಡ್ತಿರ್ಬೇಕಾದ್ರೂ ಇವೆಲ್ಲ ಮಾತುಗಳನ್ನ ಕೇಳಿದ್ವಿ. ಬಟ್ ನೀವು ಈ ಯಾವುದಕ್ಕೂ ಅಲ್ಗಾಡದೆ I think ಆ ಪರ್ಸೆಪ್ಷನ್ನ ಬದಲಾಯಿಸ್ಬೇಕು. ಹೇಗೆ? ನಿಮ್ಮ ರೇಂಜ್, ನಿಮ್ಮ ಆ್ಯಂಟೆನ ಅಪ್ ಮಾಡ್ಕೋಬೇಕು ವಿತ್ ಎವ್ರಿ ಪರ್ಫಾರ್ಮೆನ್ಸ್. ಸೊ ಆ ಪ್ರಯತ್ನದಲ್ಲಿ ಮುಳುಗ್ದಾಗ ಕೆಲವೊಂದು ಸತಿ ಅನ್ಸ್ಕೋಬೇಕಾಗತ್ತೆ, ಅವಮಾನಗಳಾಗತ್ತೆ, ಖಾಲಿ ಕೂರ್ತೀವಿ, ಒಳಗಡೆ ಇಂಟರ್ನಲ್ ಬ್ಯಾಟಲ್ ಎಷ್ಟಾಗ್ತಿರುತ್ತೆ ಅಂತಂದರೆ, ಯಾರೊಬ್ರು ಹೇಳಿದ್ದಾರೆ, I think ನಾನು ಯಾವುದೋ ನೋಡಿದ್ದೆ, ಏನೋ ಎಲ್ಲ ದಿವಸನೂ ಆಗಲ್ಲ, ಯಾವತ್ತೋ ಒಂದು ದಿವಸ ಆಗುತ್ತೆ. ಯಾವತ್ತೋ ಒಂದು ದಿವಸ ಆಗೋದಕ್ಕೆ ಶ್ರಮ ಪಡ್ತಾನೆ ಇರಬೇಕು. ಎವ್ರಿ ಡೇನೇ ಎವ್ರಿ ಡೇ ಅದಕ್ಕೆ ಒಂದಷ್ಟು ಕಷ್ಟಗಳು ಅನುಭವಿಸ್ ಅನುಭವಿಸ್ತಾನೆ ಇರ್ತೀವಿ. ಕಷ್ಟಗಳು ಎದುರಾಗುತ್ತೆ, ಕುಸುಖಗಳು ಬರುತ್ತೆ, ಖುಷಿ ಪಡ್ತೀವಿ, ಸಣ್ಣ ಪುಟ್ಟ ಖುಷಿಗಳಲ್ಲೇ ಪಡಿತಾ ಇರ್ತೀವಿ. ಬಟ್ ಒಂದು ದಿವಸ ಎತ್ತು ನಿಂತಾಗ, ಈಗ ಯಶ್ ಅವರೇ ತಗೊಳ್ಳಿ, ಒಂದಷ್ಟು ವರ್ಷ ಗ್ಯಾಪ್ ಮಾಡಿಕೊಂಡು ಸಿನಿಮಾಗಳು ಮಾಡ್ತಾ ಇದ್ದಾರೆ. ಓಕೆ, ಯಾಕೆಂದರೆ ಅವ್ರಿಗೊಂದು ಕ್ಲಾರಿಟಿ ಇದೆ ಏನಾಗಬೇಕು ಅನ್ನೋ ವಿಚಾರಕ್ಕೆ. ಸೊ ಅವ್ರಿಗೆ ಸಿಕ್ಕಂಥ ಅಲೋಯಿಂಗು ನಮಗೆ ಯಾಕಿಲ್ಲ ಅಂತಂದರೆ ನಾವು ಇನ್ನೂ ಆ ಮಟ್ಟಕ್ಕೆ ಹೋಗಬೇಕು. ಈಗ ನಾವು ಅದೊಂದು ಪ್ರಯತ್ನಗಳು ಮಾಡ್ತಾ ಇದ್ದೀವಿ. ಆ್ಯಂಡ್ ಅಷ್ಟು ತಡೆಯುವಂಥ ಕೆಪಾಸಿಟಿ ಇವಾಗ ಇಲ್ಲದೆ ಇರ್ಬೋದು, ಮುಂದೆ ಪಡ್ಕೊಳ್ಳೋ ಶಕ್ತಿಗೆ ಇವಾಗಲೇ ಪ್ರಾಕ್ಟೀಸ್ ಮಾಡ್ತಾ ಇದ್ದೀವಿ. ಈಗ ಸುದೀಪ್ ಸರ್ ನೋಡು, ಟೂ ಆ್ಯಂಡ್ ಹಾಫ್ ಇಯರ್ಸ್ ಆದಮೇಲೆ ಒಂದು ಸಿನಿಮಾ ಬರ್ತಾ ಇದೆ. I think ಅವ್ರು ಎಷ್ಟು ಕಾದಿರ್ಬೋದು. ಇನಿಷಿಯಲಿ ಕಂಟಿನ್ಯೂಸ್ ಎವ್ರಿ ಇಯರ್ ಅವ್ರದ್ದು ರಿಲೀಸ್ ಆಗಿದೆ. ಫಾರ್ the first time ಅವ್ರು ಎರಡೂವರೆ ವರ್ಷ ಆದಮೇಲೆ ಬರ್ತಾ ಇದ್ದಾರೆ. ಆ್ಯಂಡ್ ಅವರು ಸಿನಿಮಾಲಿ ಡಾಮಿನೆನ್ಸ್ ಆಗಿನ ಕಾಲದಲ್ಲಿ ನನ್ನ ನನ್ನ ಅನಿಸಿಕೆ ಪ್ರಕಾರ ಆಯ್ಕೆ ಪ್ರಕ್ರಿಯೆಗಳು ಕಡಿಮೆ ಇತ್ತು. ಅಂದರೆ ಏರಿಯಾಲಿ ಒಬ್ಬನೋ ಅಥವಾ ಏರಿಯಾಲಿ ಇಬ್ಬರು ಆ ಥರ ಇರ್ತೀರಿ. ಇವಾಗ ಪ್ರತಿಯೊಂದು ರೋಡಲ್ಲಿ ಆರ್ಟಿಸ್ಟ್ ಆಗಬೇಕು ಅನ್ನೋ ಆಸ್ಪಿರೇಟ್ ಆಸ್ಪೈರಿಂಗ್ ಆ್ಯಕ್ಟರ್ಸ್ ಇದ್ದಾರೆ.
ಎಲ್ಲರಿಗೂ ಅವಕಾಶ ಸಿಗಬೇಕು ಅನ್ನೋದು ಭಾಳ ಕಷ್ಟ ಇದೆ. ಆ್ಯಂಡ್ ಅಗೇನ್ ಅದು ಫಿಲ್ಟರ್ ಆಗ್ತಾ ಇರುತ್ತೆ. ಯಾರು ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಾರೆ, ಯಾರು ಚೆನ್ನಾಗಿ ಅವಕಾಶನ ಬಳಸ್ಕೋತಾರೆ, ಅವ್ರಿಗೆ ಒಂದು ಆದ್ಯತೆ ಸಿಗುತ್ತೆ, ಅವರು ವಿಸಿನಿಟಿಗೆ ಸಿಗ್ತಾರೆ ಆ್ಯಂಡ್ ಅವ್ರಿಗೆ ಅವಕಾಶಗಳು ಮುಂದೆ ಸಿಗ್ತಾ ಹೋಗುತ್ತೆ. ಆ್ಯಂಡ್ ಅಗೇನ್ ನಾವು ಅವಕಾಶಗಳು ಬರುತ್ತೆ ಅಂತ ಕಾಯ್ಕೊಂಡು ಕುತ್ಕೋಬಾರ್ದು. ನಮ್ಮ ತಯಾರಿ ನಾವು ಮಾಡಲೇಬೇಕಾಗತ್ತೆ. ನಮ್ಮ ತಯಾರಿ ಬರೀ ನಾವು ಪ್ರಿಪೇ ಪ್ರಿಪೇರ್ ಆಗೋದಷ್ಟೇ ಅಲ್ಲ, ಅರೇಂಜ್ ಮಾಡ್ಕೊಳ್ಳೋದ್ರಲ್ಲೂ ಇರುತ್ತೆ. ಸೊ ನಮ್ಗೆ ಯಾವ್ದು ಬೇಕು, ನಮ್ಗೇನು ಬೇಕು ಅನ್ನೋದನ್ನು ನಾವೇ ಅರೇಂಜ್ ಮಾಡ್ಕೊಳ್ಳೋಕೆ ಪ್ರಯತ್ನ ಪಡ್ತಾ ಇರಬೇಕು. ಜೊತೆಗೆ ಅವಕಾಶ ಬಂದಿದ್ದನ್ನು ಗೌರವಿಸ್ಬೇಕು. ಆ್ಯಂಡ್ ನಾವೆಲ್ಲಿ ಹೋಗಿ ನಿಂತ್ಕೋಬೇಕು ಅನ್ನೋದು ಕ್ಲಾರಿಟಿ ಇರೋದ್ರಿಂದ ಯಾವ ಯಾವುದನ್ನು ಆಯ್ಕೆ ಮಾಡ್ಕೋಬೇಕು ಅನ್ನೋದು ನಮಗೆ ಗೊತ್ತಿರುತ್ತೆ. ಈಗ ಜನ ಫೈನಲಿ ಅಲ್ಟಿಮೇಟ್ಲಿ let's ಈಗ ನಾನು ಒಂದಷ್ಟು ಯಾವುದೋ ಮಗಳು ಜಾನಕಿ ಆದಮೇಲೆ ಲಾಕ್ಡೌನ್ ಬಂತು, ಲಾಕ್ಡೌನಲ್ಲಿ ಗ್ಯಾಪ್ ಆಯಿತು. ಅದಾದಮೇಲೆ ನಾನು ಒಂದು ವರ್ಷ ನಾನೇನು ಮಾಡಲ್ಲ ಅಂತ ಡಿಸೈಡ್ ಮಾಡಿದೆ. ಏನಕ್ಕೆ ಮಾಡಲ್ಲ ಅಂತ ಡಿಸೈಡ್ ಮಾಡಿದೆ ಅಂತಂದರೆ, ಒಂದು ಹೋಟೆಲ್ ಮಾಡಿದೆ. ಅದಕ್ಕೆ ಮುಂಚೆ ಒಂದಷ್ಟು ಪ್ರಯತ್ನಗಳು ನಡೆದಿತ್ತು. ಪ್ರೊಡಕ್ಷನ್ ಹೌಸ್ನೆಲ್ಲ ಅರೇಂಜ್ ಮಾಡ್ಕೊಂಡು ನಾನೇ ಪ್ರೊಡಕ್ಷನ್ ಹೌಸ್ ಸ್ಟಾರ್ಟ್ ಮಾಡಬೇಕು ಅಂತೆಲ್ಲ ಏನೇನೋ ಸ್ಟಾರ್ಟ್ ಮಾಡಿದೆ. ಬಟ್ ಎಲ್ಲರೂ ಥಿಯೇಟ್ರಿಕಲ್ ಓಪನಿಂಗ್ ಹೆಂಗಾಗುತ್ತೆ ನೋಡಬೇಕು ಅಂತ ಕಾದರು. ಆಮೇಲೆ ಬರೀ ಸ್ಟಾರ್ಸ್ಗೆ ಆಗ್ತಿತ್ತು. ಮತ್ತೆ ಇನ್ನೇನು ಶುರು ಮಾಡಬೇಕು ಅನ್ನೋಷ್ಟಕ್ಕೆ ಸೆಕೆಂಡ್ ಲಾಕ್ಡೌನ್ ಬಂತು, ಅವಾಗ ನಿಂತೋಯ್ತು. ಸೊ ಮತ್ತೆ ಇದು ಎದ್ದೇಳದೇಳ್ವೇನೋ ಅನ್ನೋ ಟೈಮ್ಗೆ ಡಿಸೈಡ್ ಮಾಡಿದೆ, ಫ್ಯಾಮಿಲಿನ ಒಂದು ಸೆಕ್ಯೂರ್ ಮಾಡಲೇಬೇಕಲ್ಲ ಅಂತ ಹೇಳಿ ನಾನು ಒಂದು ಹೋಟೆಲ್ ಸೆಟಪ್ ಮಾಡಿದೆ. That went for a toss, that is a different part. But ಅದಕ್ಕೆ ಟೈಮ್ ಕೊಟ್ಟೆ ನಾನು. ಒಂದು ವರ್ಷ ನಾನು ಏನು ಮಾಡಲ್ಲ, ಫಸ್ಟ್ ಫ್ಯಾಮಿಲಿ ಸೆಕ್ಯೂರ್ ಮಾಡೋದಕ್ಕೆ ಏನು ಬೇಕು ರೆಡಿ ಮಾಡ್ಕೊಳ್ಳೋಣ. ಒನ್ಸ್ ನನ್ನ ಫ್ಯಾಮಿಲಿ ನೋಡ್ಕೊಳ್ಳೋದಕ್ಕೆ ಇದು ಆಧಾರ ಆದರೆ ನಾನು ಕಂಪ್ಲೀಟ್ ಕ್ರಾಫ್ಟ್ ಮ್ಯಾನ್, ಅಂದರೆ ಕಂಪ್ಲೀಟ್ ಕ್ರಿಯೇಟಿವ್ ಸೈಡ್ಗೆ ಯಾರ ಬಾದ್ರೇಷನ್ ಇಲ್ದಲೆ ತಲ್ಲೀನ ಆಗ್ಬೋದು ಅಂತ ಒಂದು ನಿರ್ಧಾರ ಮಾಡಿದೆ. ಆ ಕಾರಣಕ್ಕಾಗಿ ಒಂದು ವರ್ಷ ಗ್ಯಾಪ್ ಕೊಟ್ಕೊಂಡೆ. ಬಟ್ ಅದು it casted me heavy. ಅದಾದ ನಂತರ ನಾನು ಬಂದೆ, ಜನ ಮಾತಾಡಿದ್ರಲ್ಲೋ ನನಗೆ ಗೊತ್ತಿಲ್ಲ, ಬಟ್ ನಾನು ಬಂದಾಗ ಅದನ್ನ ಅಷ್ಟೇ ಅಪ್ರಿಷಿಯೇಟ್ ಮಾಡಿದ್ದಾರೆ. I think ನಾನು ಪ್ರತಿಯೊಂದು ಪಾತ್ರಕ್ಕೂ ಅದಕ್ಕೆ ಏನು ಸಲ್ಲಬೇಕು ಅದನ್ನ ಸಲ್ಲಿಸ್ತಾ ಇದ್ದೀನಿ. ಆ್ಯಂಡ್ ಅದೇ ರೀತಿಯಾದ ಪಾತ್ರನ ಬರೆದಿದ್ದಾರೆ ಬರಹಗಾರಗಾಗಿರ್ಬೋದು ಆ್ಯಂಡ್ ಪ್ರೊಡಕ್ಷನ್ ಹೌಸ್ಗಾಗಿರ್ಬೋದು, ಚಾನಲ್ಗಾಗಿರ್ಬೋದು, ಎಲ್ಲರಿಗೂ thanks ಹೇಳೋಕ್ಕೆ ಇಷ್ಟಪಡ್ತೀನಿ. Coming to television and coming to cinemas, I think ನಮ್ಮ ಪಾತ್ರನ ಅಥವಾ ನಮ್ಮ ಕ್ಯಾಲಿಬರ್ನ ಗುರುತಿಸಿ ಅವಕಾಶಗಳನ್ನ ಕೊಡ್ತಿರೋ ಎಲ್ಲ ಇಂಡಸ್ಟ್ರಿ ಮ್ಯಾನ್ಗೆ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಅಗೇನ್ ಮುಂದಿನ ದಿನಗಳಲ್ಲಿ ಅಟ್ಲೀಸ್ಟ್ ಮ್ಯಾಕ್ಸ್ ನಂತರ I think ಒಂದು ಹೊಸ ತಿರುವು ಕಾಣ್ಬೋದು ಅಂತ ನಾನು ಅಭಿಲಾಷೆಯಲ್ಲಿದ್ದೀನಿ. I think I am praying for that.
Okay, ಈಗ ಟೆಲಿವಿಷನ್ ಬಗ್ಗೆ ಹೇಳಿದ್ರಿ. ರೀಸೆಂಟ್ ಆಗಿ ಸೀತಾರಾಮ ಧಾರಾವಾಹಿಯಲ್ಲಿ ಆಕ್ಟ್ ಮಾಡಿರುವಂಥದ್ದು ಶ್ಯಾಮ್ ಕ್ಯಾರೆಕ್ಟರ್, ಅದು ಹೇಗೆ ಅನಿಸ್ತು ನಿಮಗೆ personally?
Yeah it was very nice it was very nice. I love to play characters. ಹೇಳಿದ್ನಲ್ಲ, ಕ್ಯಾರೆಕ್ಟರ್ಗೆ ಒಂದಷ್ಟು ಅಂಡರ್ಲೈನ್ಸ್ ಅಂತ ಇರುತ್ತೆ, ಅಂಡರ್ನೀತ್ ಏನೋ ಅಂಡರ್ ಕರೆಂಟ್ ವಿಚಾರಗಳು ನಡೀತಾ ಇರುತ್ತೆ.
ಹ್ಮ್ ಹ್ಮ್
ಸೊ ಏನಾಗುತ್ತೆ ಅಂತಂದರೆ ಪ್ರತಿಯೊಂದು ಪಾತ್ರಕ್ಕೂ ಒಂದಷ್ಟು ರೇಂಜ್ ಅಂತ ಇರುತ್ತೆ. ಸೊ ಆ ರೇಂಜ್ ಏನು ಆ್ಯಕ್ಟ್ ಮಾಡಬೇಕು ಅನ್ನೋದು ಮಾಡ್ತಾ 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 ಬರವಣಿಗೆ ನೋಡ್ತಾ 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 ಆ್ಯಕ್ಟರ್ಸ್ಗೆ ಇನ್ಸ್ಪೈರ್ ಆಗ್ತಾ ಹೋಗುತ್ತೆ. ಯಾಕೆಂದರೆ ಬರವಣಿಗೆಯಲ್ಲೇ ಗೊತ್ತಾಗೋದು, ಓ ನಟರಿಗೆ ಇದೆಲ್ಲ ಆಗ್ತಾ ಇದೆ ಅಂತ, ಈ ಕ್ಯಾರೆಕ್ಟರ್ಗೆ ಇದೆಲ್ಲ ಆಗ್ತಾ ಇದೆ ಅಂತ. ಆ ವಿಚಾರಗಳನ್ನ ಮಾಡ್ತಾ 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 ತಲೆನತ್ತೆ. I think ನನಗೆ getting involved is very easy.
And coming out is also very easy. So I am I don't face so much trouble in getting inside and getting out. I think ಇದು ಆಫ್ ಲೇಟ್, ಅಂದರೆ over the period of time experience ಮಾಡೋದಕ್ಕೆ ಆ್ಯಕ್ಟ್ ಮಾಡ್ತಾ ಮಾಡ್ತಾ ಇದು ನನಗಾದಂಥ ಅನುಭವ. I think I it got me easier ನಾವು ಈಗ ಈ ಕ್ಷಣಕ್ಕೆ I think it's very easier. ಅದು ಈ ಪಾತ್ರನೂ ಅಷ್ಟೇ ವಿಭಿನ್ನವಾಗಿದೆ, ಅಷ್ಟೇ ಚೆನ್ನಾಗಿದೆ. ಆ್ಯಂಡ್ ನೋಡಿ, ಮಕ್ಳ ಮೇಲೆ ಆಸೆ ಪಟ್ಟಿರೋವಂಥ, ಮಕ್ಳ ಮೇಲೆ ಆಸೆ ಪಟ್ಟು ಪೀಡಿಯಾಟ್ರಿಷಿಯನ್ ಆಗಿರೋನು, ಮಕ್ಳಿಗೋಸ್ಕರ ಆಯಿತು ಹೆಂಡತಿ ಒಪ್ಕೊಳ್ದೇ ಇದ್ರು ಸರೋಗೆಸಿಗೆ ಅಡಾಪ್ಟ್ ಮಾಡ್ಕೊಳ್ಳೋಕ್ಕೆ ಟ್ರೈ ಮಾಡಿ, ನೀನು ಮಗು ನೋಡ್ಕೊಂಡಿರೋಂಥವಳನ್ನೆಲ್ಲ ಸುರಕ್ಷತೆ ಮಾಡಿ ಭದ್ರತೆ ಮಾಡಿ ಹೊರಗಡೆ ಹೋಗಿ ಸೆಕ್ಯೂರ್ ಮಾಡ್ಕೊಂಡು ಬಂದು ನಾನು ನನ್ನ ನಾನು ನೀನು ನನ್ನ ಮಗು ಚೆನ್ನಾಗಿರೋಣ ಅಂತ ಒಂದು ಉದ್ದೇಶದಲ್ಲಿ ಹೊರಗಡೆ ಹೋದಾಗ ಇಲ್ಲೇನೋ ಒಂದು ಅಚಾತುರ್ಯ ಆಗೋದಕ್ಕೆ ಸರಿ ಆಯಿತು ನೀನು ಏನೋ ಕೊರಗಬೇಡ ಅಲ್ಲಿ ಬಾ ನನ್ನ ಜೊತೆ ಅಂತ ಕರ್ಕೊಂಬಂದು ವಾಪಸ್ ಬಂದಮೇಲೆ ನಮ್ಮ ಮಗು ಎಲ್ಲೋ ಇರ್ಬೋದಾ ಇಲ್ವಾ ಅಥವಾ ಮಗು ಹೋಯ್ತು ಅನ್ನೋ ಒಂದು ನೋವಿಗೆ ಪೀಡಿಯಾಟ್ರಿಷಿಯನ್ ಪ್ರಾಕ್ಟೀಸ್ನ ಇಲ್ಲಿನ ಕಂಡೀಷನ್ಸ್ನ ಅರ್ಥ ಮಾಡಿಕೊಂಡು ಇಲ್ಲೆಲ್ಲರಿಗೂ ಏನೋ ಒಳ್ಳೆ ಟ್ರೀಟ್ಮೆಂಟ್ ಕೊಡೋ ವಿಧಾನದಲ್ಲಿ ಹೆಜ್ಜೆ ಇಡ್ತಾನೆ. ಆಗ ಎದುರಾಗುವಂಥ ಒಂದು ಪಾತ್ರ, ನಮ್ಮ ಮಗು ಇನ್ನೂ ಬದುಕಿದೆ ಅನ್ನೋ ವಿಚಾರ, ಅದನ್ನು ಹುಡುಕ್ತಾ ಇರ್ತೀವಿ. ಸೊ ಇವೆಲ್ಲ ವಿಚಾರಗಳು I think it was more of ಏನೋ ಕ್ಯಾರಿಂಗ್ ಫಾರ್ವರ್ಡ್ ಅಲ್ವಾ. ಪಾತ್ರನ ನಾವು ಎಷ್ಟು ಮೆಚ್ಕೋತೀವಿ, ನಾವೆಷ್ಟು ಇಷ್ಟಪಡ್ತೀವಿ, ಅಷ್ಟು ಚೆನ್ನಾಗೇ ನಿಮಗೆ ಪಾತ್ರದ ಒಳಗೆ ಹೋಗೋದಕ್ಕಾಗತ್ತೆ. Any any character you take, you have to start loving your character. ಈಗ ಪ್ರಶಾಂತ್ ನೀಲ್ ಸರ್ ಹೇಳ್ತಾರೆ, I love my heroes ಅಂತ ಅಂದ್ಬಿಟ್ಟು. ಸೊ ಒಂದು project it loves its characters. Any project you take, it loves its characters. So ಕ್ಯಾರೆಕ್ಟರ್ನ ನಾವು ಪ್ರೀತಿಸೋಕೆ ಶುರು ಮಾಡಿದೆ ಪಾತ್ರಧಾರಿಗಳು, I think the character will become us. ನಾವು ಕ್ಯಾರೆಕ್ಟರ್ ಆಗ್ತೀವಿ. ಸೊ ಅದನ್ನ ಮಾಡ್ತಾ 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 I think you can deliver, you can see ಈ ಇಂಪ್ಯಾಕ್ಟ್. ಜನ ಏನಕ್ಕೆ ಡಾಕ್ಟರ್ ಡಾಕ್ಟರ್ <laughs> ಶ್ಯಾಮ್ ಕ್ಯಾರೆಕ್ಟರ್ನ ಇಷ್ಟಪಡ್ತೀರಂತ, it's because of ಏನೋ that involvement, the ಅಂದರೆ the lines, everything everything about the project.
ಕಿರುತೆರೆಯಲ್ಲಿ ಈಗ ಅತ್ತೆ ಸೊಸೆ ಜಗಳ ಇರ್ಬೋದು ಅಥವಾ ಲೇಡಿ ವಿಲನ್ನು, ಇದೊಂದು ಬೌಂಡ್ರಿ ಹಾಕೊಂಡು ಇಷ್ಟು ದಿನ ಕತೆಗಳು ಬರ್ತಾ ಇತ್ತು ಅಂತ ವೀಕ್ಷಕರಿಗೆ ಒಂದು ಅಭಿಪ್ರಾಯ ಇತ್ತು. ಬಟ್ ಈಗ ಸರೋಗಸಿ ಮದರ್ ಸ್ವಲ್ಪ ಅಪ್ಡೇಟೆಡ್ ಏನು ಅಂತ ಹೇಳ್ತೀರಾ, ಕಂಟೆಂಟ್ ಅಂತ ಹೇಳ್ತೀರಾ ಅಥವಾ ವರ್ಷನ್ನ ತಂದಿರೋದು ಎಷ್ಟು ಖುಷಿ ಆಗತ್ತೆ.
I don't think so. See, I think it's a very normal story ಅಲ್ವಾ, ಎಲ್ಲ ಜೀವನದಲ್ಲಿ ನಡೆಯುವಂಥ ವಿಚಾರಗಳೇ. ಈಗಷ್ಟೇ ಲೆಕ್ಕ ತೊಗೊಂಡ್ರೆ ನಿಮಗೆ I V F ಅದು ಇದು ಅಂತ ಸುಮಾರು ನಡೀತಾ ಹೋಗ್ತಾ ಇದೆ.
ಹ್ಮ್ ಹ್ಮ್ hmm
I think ಈ ಡಿಸೆಬಿಲಿಟೀಸು ಅಥವಾ ಈ ಥರ ಪ್ರಾಬ್ಲಮ್ಯಾಟಿಕ್ ವಿಚಾರಗಳನ್ನ ಅಡ್ರೆಸ್ ಮಾಡೋದು ಬಹಳ ಮುಖ್ಯನೇ. I think people are more ಏನೋ ಅಡಿಕ್ಟೆಡ್ ಆಗಿರ್ಬೋದು ಅಥವಾ more influenced over television. So ಈ ಟೆಲಿವಿಷನ್ಗೆ ಹತ್ತಿರವಾಗಿದ್ದಾಗ I think ಈ ಥರದ ವಿಚಾರಗಳನ್ನ ಅಡ್ರೆಸ್, ಈ ಥರದ ವಿಚಾರಗಳನ್ನ ಇಟ್ಕೊಂಡು ಒಳ್ಳೆ ಕತೆಗಳನ್ನ ಹೇಳಿದ್ರೆ, ಜನಕ್ಕೆ ತಲುಪಬೇಕಾಗಿರೋ ರೀತಿ ತಲುಪಿದ್ರೆ, I think it ಏನೋ ಕ್ರಿಯೇಟ್ಸ್ ಅ ರೈಟ್ ಇನ್ಫ್ಲೂಯೆನ್ಸ್ ಅಲ್ವಾ.
ಅಟ್ the same time ಇವಾಗ ಶ್ರೀರಸ್ತು ಶುಭಮಸ್ತು ಧಾರಾವಾಹಿಯಲ್ಲಿ ಫಿಫ್ಟಿ ಪ್ಲಸ್ ಇಯರ್ ಸುಧಾರಾಣಿ ಅವ್ರು ಏನು ಕ್ಯಾರೆಕ್ಟರ್ ಮಾಡ್ತಿದ್ದಾರೆ, ತುಳಸಿ ಕ್ಯಾರೆಕ್ಟರ್, ಪ್ರೆಗ್ನೆಂಟ್ ಆಗ್ತಾರೆ. ಅದನ್ನ ಸಾಕಷ್ಟು ಜನ ವಿರೋಧ ಮಾಡಿದ್ರು, ಇದು ಸಂಸ್ಕೃತಿ ಸಂಪ್ರದಾಯ ಯಾವ ಥರದ್ದು ಇದು ಅಂತೆಲ್ಲ ಒಂದಷ್ಟು ಬ್ಲೇಮ್ ಬಂತು. ಅಂದ್ರೆ ಈ ಸೆಕೆಂಡ್ ಮ್ಯಾರೇಜ್, ಈಗ ಹೀರೋಯಿನ್ ಸೆಕೆಂಡ್ ಮ್ಯಾರೇಜ್ ಆಗ್ತಾಳೆ ಅಂತಂದ್ರೆ ಅದನ್ನ ವಿರೋಧಿಸುವಂತಹ ಜನರು ಕೂಡ ಇದ್ದಾರೆ.
See, I think it's an age old factor. ನಾನೇನು ಹೇಳ್ತೀನಿ ಅಂತಂದರೆ, ಸಿ, ಒಬ್ರಿಗೊಬ್ರು ಕಂಪ್ಯಾನಿಯನ್ ಬೇಕು ಅಂತ ನೀವು ನಿರ್ಧಾರ ಮಾಡಿದ್ಮೇಲೆ I think it's your personal choice ಅಲ್ವಾ? ಸರಿ, ನಿಂಗೆ ಪಾರ್ಟ್ನರ್ ಇದ್ದರು, ಪಾರ್ಟ್ನರ್ ಹೋದರು, ನಡೆಸ್ತಾ ಇದ್ದೀರಾ. And I think I'm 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 a very small man to talk about this. And again, ಆ ಪ್ರಾಜೆಕ್ಟ್ನ ನಾನು ಅಷ್ಟೇನು ಫಾಲೋ ಮಾಡಲ್ಲ. Because since you said the ಏನೋ ಆ ಸಬ್ಜೆಕ್ಟ್ ಬಗ್ಗೆ ಹೇಳ್ತಿರೋದ್ರಿಂದ ಇದು ನಾರ್ಮಲ್ ಹೌದಾ ಅಲ್ವಾ ಅನ್ನೋ ವಿಚಾರನ I think ಮಗು ಮಾಡ್ಕೊಳ್ಳೋ ವಿಚಾರ ಗೊತ್ತಿಲ್ಲ ನನಗೆ. ಪ್ರೀತಿ ಪ್ರೇಮ ಪ್ರಣಯ ಅಂತ ಒಂದು ಸಿನಿಮಾನೇ ಬಂತು. ಹಾಂ, ಆ ಸಿನಿಮಾದಲ್ಲಿ ಭಾರತಿ ವಿಷ್ಣುವರ್ಧನ್ ಅವರು ಮತ್ತು ಅನಂತ್ ನಾಗ್ ಅವರು ನಟಿಸಿದ್ರು. I think ಅವ್ರ ಕೊನೆಗೆ ಈಗ ಯಾರು ಸ್ಪಂದಿಸ್ತಾ ಇರೋ ಸಮಯದಲ್ಲಿ ಯಾರೊಬ್ಬ ಸ್ಪಂದಿಸ್ತಾ ಇದ್ದಾರೆ ಅಂದಾಗ ನೀವು ಚೆನ್ನಾಗಿರ್ತೀರಾ ಅಂದರೆ that is good. And otherwise choices ಏನಿದೆ ನನಗೆ ಗೊತ್ತಿಲ್ಲ. I think ನಾನು ನನಗಿಂತ ಕಂಟೆಂಟ್ ರೈಟರ್ಸ್ ನೀವು ಕೇಳಬೇಕು ಈ ವಿಚಾರನ, ಹೇಗೆ ಇದನ್ನು ಯೋಚನೆ ಮಾಡಿದ್ನ ಇದು ಮಾಡಿದ್ರು ಅಂತ. Because ಕೆಲವೊಂದು ಈಗಿನ ಟೈಮ್ಗೆ ನಾರ್ಮಲ್ ಅಂತ ಅನ್ಸ್ಬೋದು. I think we been exposed to lot of cinemas wherein they are showing a lot of this. ಈಗ ನಿಮ್ಮ ಎಲ್ಲ ನಮ್ಮ ತಮಿಳ್ ಸಿನಿಮಾಲಾಗಿರ್ಬೋದು, ಮಲಯಾಳಂ ಸಿನಿಮಾಗಳಲ್ಲಾಗಿರ್ಬೋದು, ಇವೆಲ್ಲ ವಿಚಾರಗಳ ಬಗ್ಗೆ, ಹಿಂದಿ ಸಿನಿಮಾಗಳಲ್ಲಾಗಿರ್ಬೋದು, ಇವೆಲ್ಲ ವಿಚಾರಗಳ ಬಗ್ಗೆ ತುಂಬ ಓಪನ್ ಆಗಿ ಮಾತಾಡ್ತಾ ಇದ್ದಾರೆ. I think ನಾವು ತುಂಬ ಹೆದರ್ತಾ ಇದ್ವಿ ಅನ್ಸುತ್ತೆ. I think ಒಂದು ಕ್ಲಟರ್ ಬ್ರೇಕಿಂಗ್ ವಿಚಾರಗಳನ್ನ ನಾವು ಅಡ್ರೆಸ್ ಮಾಡ್ತಿಲ್ಲ. I think this are all not clutter breaking. ನಾವು ಒಂದು ಸ್ವಲ್ಪ ವರ್ಷಗಳ ಮುಂಚೆ ಕ್ಲಟರ್ ಬ್ರೇಕಿಂಗ್ ಆಗಿದ್ವು, ಈಗ it has all become universal. ಈ ಎಲ್ಲ ಯೂನಿವರ್ಸಲ್ ಸಬ್ಜೆಕ್ಟ್ಗಳನ್ನ ನೀವು ಅದ್ರ ಮಧ್ಯನೇ ಇದ್ದೀರಿ. ಈಗ ಜೀವನ, ನನ್ನ ಜೀವನ ಒಂಥರ ಇರ್ಬೋದು, ನಿಮ್ಮ ಜೀವನ ಇನ್ನೊಂದು ಥರ ಇದೆ, ಮತ್ತೊಬ್ಬರ ಜೀವನ ಇನ್ನೊಂದು ಥರ ಇದೆ. ಸೊ ಈ ಎಲ್ಲ ಅನುಭವಗಳೇ ತಾನೇ ಒಂದು ಕತೆ, ಇದು ಒಂದು ಕತೆ. ಸೊ ಯಾವುದೋ ಒಂದು ಕತೆನ ವಿಚಾರ ಅವ್ರು ಹೇಳ್ತಿರ್ಬೋದು. ಆ್ಯಂಡ್ ಆ ಒಂದು ವರ್ಲ್ಡಲ್ಲಿ, ಆ ಒಂದು ಜಗತ್ತಲ್ಲಿ ಈ ಥರದೊಂದು ಆಗಿದೆ. And again that you know that becomes a very good story. ಅದು ಹೇಳೋದು ಸರಿ ಅಂತ ಅವ್ರಿಗೆ ಸೂಕ್ತ ಅನ್ಸಿರ್ಬೋದು, ಅದಕ್ಕೆ ಅವ್ರು ಹೇಳ್ತಾ ಇದ್ದಾರೆ. ಆ್ಯಂಡ್ ಅದು ಮೀರಿ ನನಗೆ ಇನ್ನೇನು ಹೇಳಬೇಕು ನನಗೆ ಗೊತ್ತಿಲ್ಲ. I think if somebody is liking someone, if there is no other love found, ಇಷ್ಟಪಟ್ಟವ್ರ ಜೊತೆ ಚೆನ್ನಾಗಿರೋದು ಒಳ್ಳೆಯದೇ.
ಓಕೆ, ಇವಾಗ ಸೀತಾರಾಮ ಸೀರಿಯಲ್ ಅಲ್ಲಿ ಸಿಹಿ ಕ್ಯಾರೆಕ್ಟರ್ ಎಂಡ್ ಆಗಿರೋದು ವೀಕ್ಷಕರಿಗೆ ತುಂಬಾ ಬೇಸರ ಉಂಟು ಮಾಡಿರುವಂತದ್ದು. ಇವಾಗ ಸೋಷಿಯಲ್ ಮೀಡಿಯಾ ಕಮೆಂಟ್ಸ್ಗಳನ್ನೆಲ್ಲ ನೋಡ್ತಾ ಇದ್ದೆ. ನಿಮಗೆ ಪರ್ಸ್ನಲಿ ಏನ್ ಹೇಳ್ತಾ ಇದ್ರು ನಿಮ್ಮ ಕ್ಯಾರೆಕ್ಟರ್ಗೆ?
I don't think so I read a very good comment about my character. <laughs> Initially ತುಂಬ ಇಷ್ಟಪಡ್ತಾಯಿದ್ರು, ಯಾಕಂದರೆ it was a very sweet character. ಮಕ್ಕಳನ್ನ ಇಷ್ಟಪಡೋನು, ಸಿಹಿ ಜೊತೆ ಏನೋ ಒಂದು ಒಳ್ಳೆ ಒಡನಾಟ ಬೆಳೆಸ್ಕೊಂಡು. I think wife character ಒಂದು ಸ್ವಲ್ಪ ಹಾರ್ಶ್ ಆಗಿದ್ರು. I think ಅದು ಈಗ ಹಾರ್ಶ್ನೆಸ್ ಮತ್ತು ಇನ್ನೊಂದು ಸೆಟ್ ಆಫ್ ವರ್ಗದಲ್ಲಿ ಹೊಸ character which is very soft, which is very lovely ಅನ್ನೋ ಕ್ಯಾರೆಕ್ಟರ್ ಇಂಟ್ರೊಡ್ಯೂಸ್ ಆದಾಗ I think automatically ಅದಕ್ಕೆ ಇನ್ಕ್ಲಿನೇಷನ್ ಬರೋದು ಸಾಮಾನ್ಯ, it's very common. So ಅದೇ ರೀತಿ ಇಷ್ಟಪಡ್ತಾಯಿದ್ರು. ಯಾವಾಗ ನಾವು ಸಿಹಿ ಹಿಂದೆ ಹೋದ್ವಿ, ಸಿಹಿ ನಂದೇ ಮಗಳು ಅಂತೇಳಿ ಯಾವ ಒಂದು ಕುತ್ತಿಗೆ ಪಟ್ಟಿ ಯಾವತ್ತು ಹಿಡ್ದೆ, ಆ ಹಿಡ್ದಿದ್ದ ಸಮಯದಿಂದ I think I have not received, I have not read a very good comment about my my character at all. But still the public says The performance is very good. See, as an actor, what we want is ನಾವು ಆ ಪಾತ್ರಕ್ಕೆ ಸರಿಯಾಗಿ ಸಲ್ಲಿಸ್ತಿದ್ದೀವಾ, ಸಲ್ಲಿಸಿ ಆ ಮೆಚ್ಚುಗೆ ಪಡಿತಿದ್ದೀವಾ, ಕ್ಯಾರೆಕ್ಟರ್ಗೆ ಜಸ್ಟಿಫಿಕೇಶನ್ ಕೊಡ್ತಾ ಇದ್ದೀವಾ ಅನ್ನೋದು ಮೆಚ್ಚುಗೆ ನಮ್ಮನ್ನು ಹೇಟ್ ಮಾಡ್ತವ್ರಿಂದ ಹೇಟ್ ಮಾಡ್ತಿರೋರಿಂದನೂ ಬಂದರೆ I think that is a plus for us, correct ಅಲ್ವಾ? ಅದನ್ನು ಮಾಡ್ತಾ ಹೋದೆ ನಾನು, ಪಾತ್ರಕ್ಕೆ ಏನು ಬೇಕೋ ಅದನ್ನ ಸಲ್ಲಿಸ್ತಾ ಹೋದೆ. And again audience point of view ಅಲ್ಲಿ ನಾನು ಏನು ಹೇಳಬೇಕು ನನಗೆ ಗೊತ್ತಾಗ್ತಿಲ್ಲ. Because content creator ಒಂದು ಒಳ್ಳೇದನ್ನು ಹೇಳಬೇಕು ಅಂತಂದರೆ ಕೆಟ್ಟದ್ದು ಮಧ್ಯನೇ ಹೇಳಬೇಕು. ಒಳ್ಳೇದ್ರ ಮಧ್ಯನೇ ಇನ್ನೊಂದು ಒಳ್ಳೇದು ಹೇಳೋದು ಭಾಳ ಕಷ್ಟ ಆಗೋಗುತ್ತೆ, ಕೆಟ್ಟದ್ರ ಮಧ್ಯನೇ ಹೇಳಬೇಕಾಗತ್ತೆ. ಆ್ಯಂಡ್ ಈತ ಏನು ಆ್ಯಕ್ಚುಲಿ ಆ್ಯಂಟಿಗಾನಿಸ್ಟ್ ಅಲ್ಲ ಇವನು, ನಿಜವಾಗ್ಲೂ ನೆಗೆಟಿವ್ ಕ್ಯಾರೆಕ್ಟರ್ ಅಲ್ವೇ ಅಲ್ಲ, ಒಳ್ಳೆ ಕ್ಯಾರೆಕ್ಟರೇ. ನೆಗೆಟಿವ್ಸ್ ಎಲ್ಲ ಎಫೆಕ್ಟ್ ಆಗ್ತಾ ಹೋಯಿತು. ಇವ್ರು ಕ್ರಿಯೇಟ್ ಮಾಡಿದ ನೆಗೆಟಿವ್ಸ್ಗೆ ನಾನು ಇನ್ಫ್ಲೂಯೆನ್ಸ್ಡ್ ಆಗಿ ಅವ್ರು ನೆಗೆಟಿವ್ ಅಂತ ಅಂದ್ಕೊಳ್ಳೋಕೆ ಶುರು ಮಾಡಿದೆ. So I was totally helpless. ನೀವು ಬಹುಶಃ ಸೀರಿಯಲ್ನ ಫಾಲೋ ಮಾಡಿದರೆ I think ನಿಮಗೂ ಗೊತ್ತಾಗುತ್ತೆ, ನಾನು ಅವಳ ಮೇಲೆ ಜಾಸ್ತಿ ಹೇರ್ತಿರ್ಲಿಲ್ಲ, ಹೆಂಡತಿ ಮೇಲೆ ಜಾಸ್ತಿ ಹೇರ್ತಿರ್ಲಿಲ್ಲ, ಅವನ ಮೇಲೂ ಜಾಸ್ತಿ ಹೇರ್ತಿರ್ಲಿಲ್ಲ. ಬಟ್ ನಾನು ಹುಡುಕ್ತಾ ಇದ್ದೆ, ನಮ್ಮದೇ ಆದ ಒಂದು ಮಗು ಬೇಕು, ನನಗೆ ಆದ ಒಂದು ಮಗು ಬೇಕು ಅನ್ನೋ ವಿಚಾರಕ್ಕೆ. So this was all the search. See ಮಧ್ಯದಲ್ಲಿ ಹೆಂಡತಿ ಜೊತೆಲೇ ಇದ್ದವಳು ಅವಳನ್ನ ಬಿಟ್ಕೊಡೋಕ್ಕಾಗ್ತಾ ಇಲ್ಲ. ಬಟ್ ಸೀತಾ ತುಂಬ ಒಳ್ಳೆ ಒಳ್ಳೆ ವ್ಯಕ್ತಿ ಅನ್ನೋದು ಅವಾಗವಾಗ ಮೆಲ್ಕ್ ಆದಾಗ ಮೆಲ್ಕ್ ಹಾಕ್ದಾಗ ಮಗುಗೆ ತೊಂದರೆ ಆಗ್ತಿದೆ, ಮಗು ಅಲ್ಲೇ ಇಷ್ಟಪಡ್ತಿಲ್ಲ ಅಂತ ಗೊತ್ತಾದಾಗ I think ಏನು ಮಾಡೋಕ್ಕಾಗಲಿಲ್ಲ. ಫೈನಲಿ ಹೆಂಡ್ತಿಗೆ ಬೈತೀನಿ. ಆ್ಯಂಡ್ ಅಗೇನ್ ನನ್ನ ಮಗುಗೆ ಎಲ್ಲಿ ಸಂತೋಷ ಸಿಗಬೇಕು, ಈಗ ನಮ್ಮ ಮಗು ನನ್ನ ಜೊತೆ ಇದ್ರೇ ನಂಗೆ ಸಂತೋಷ, that is different. ನಮ್ಮ ಮಗು ಸಂತೋಷಕ್ಕಾಗಿ ನಾವೇನು ಮಾಡಬೇಕು ಅಂತ ಅನ್ಕೋತೀವಲ್ಲ, ಈಗ ನನಗೊಂದು ಮಗ ಇದ್ದಾನೆ, ಒಂದೂವರೆ ವರ್ಷದ ಮಗ. ಸೊ ಅವ್ನಿಗೆ ಏನು ಚೆನ್ನಾಗಿ ಅನ್ಸುತ್ತೋ ಅಥವಾ ಏನು ಖುಷಿ ಪಡ್ತಾನೋ ಅದನ್ನ ನೋಡೋದಕ್ಕೆ ಇಷ್ಟಪಡ್ತೀವಲ್ವ. ಇನ್ ಕೇಸ್ ಈಗ ಲೆಟ್ಸ್ ಯಾರೋ ಇನ್ನೊಬ್ರು ಬಂದು ಎತ್ಕೊಂಡ್ರು, ನಾನು ಕರ್ಕೊಳಕ್ಕೆ ಟ್ರೈ ಮಾಡ್ತಾ ಇದ್ದೀನಿ, ಅದು ನನ್ನ ಹತ್ರ ಬರಲಿಲ್ಲ, ಅಲ್ಲೇ ಇರೋಕ್ಕೆ ಇಷ್ಟಪಡ್ತೀನಿ ಅಂತಾನೆ let him be ಅಂತ ಅನ್ಸುತ್ತೆ. Because ಹತ್ಕೊಂಡ್ಬರೋದನ್ನು ನಮಗೂ ನೋಡೋಕ್ಕೆ ಇಷ್ಟ ಆಗಲ್ಲ. ಸೊ ಇವೆಲ್ಲ ವಿಚಾರಗಳ ಇನ್ಫ್ಲೂಯೆನ್ಸ್ ಆದಾಗ ಆಬ್ವಿಯಸ್ಲಿ ಬಿಟ್ಟು ಬರ್ತೀನಿ. I am very sorry, it was not it was actually a conscious conscious decision to come out of the project. ಯಾಕೆ ಅಂತಂದರೆ ನನಗೊಂದು ಪ್ರಾಜೆಕ್ಟ್ ಶುರು ಆಗ್ತಾಯಿತ್ತು. ನಾನೊಂದು ಮುಖ್ಯ ಭೂಮಿಕೆಯಲ್ಲಿ ಕೆಲಸ ಮಾಡ್ತಿದ್ದೆ, very ambitious project. It is going to be released in three languages. ಅದು ಪ್ರಾಜೆಕ್ಟ್ ಶುರು ಆಗ್ತಿತ್ತು. ಆ ಸಲುವಾಗಿ ನಾನು ಒಂದೂವರೆ ತಿಂಗಳು ಮುಂಚೆಯಿಂದನೇ ಅವ್ರಿಗೆ ರಿಕ್ವೆಸ್ಟ್ ಮಾಡಿಕೊಂಡು ಹೇಳಿ, ಅವ್ರ ಪಾಪ ತುಂಬ ಚಾನಲ್ ಅವರು ರಿಕ್ವೆಸ್ಟ್ ಮಾಡಿಕೊಂಡ್ರು, ಇಲ್ಲ ನೋಡಿ ಆಗಾಗ ಅಟ್ಲೀಸ್ಟ್ ಬನ್ನಿ, ಒಂದು ವಾರ ಎರಡು ವಾರ ಟೈಮ್ ಕೊಡಿ ತಿಂಗಳಲ್ಲಿ ಅಂತ. ಬಟ್ ಕೊಡೋಕ್ಕಾಗಲ್ಲ, ಒಂದು ಸ್ಟ್ರೇಟ್ ಶೆಡ್ಯೂಲ್ ಒಂದೂವರೆ ತಿಂಗಳು ಇತ್ತು ಅನ್ನೋ ಕಾರಣಕ್ಕೆ ನಾನೇನು ಮಾಡಿದೆ, ಅವ್ರಿಗೆ ಮುಂಚೆನೇ ಇನ್ಫಾರ್ಮ್ ಮಾಡಿ ರಿಕ್ವೆಸ್ಟ್ ಮಾಡಿಕೊಂಡೆ. ಬಟ್ ಕಾರಣಾಂತರಗಳಿಂದ ಆ ಸಿನಿಮಾನ ಪೋಸ್ಟ್ಪೋನ್ ಆಯಿತು. ಬಟ್ ಒನ್ಸ್ ನಾನು ಹೊರಗೆ ಬರ್ತೀನಿ ಅನ್ನೋ ವಿಚಾರಗಳಿಗೆ ಅವ್ರು ತಯಾರಿ ಮಾಡ್ಕೊಂಡಾಗ ಮತ್ತೆ ಹೋಗಿ ಚೇಂಜಸ್ ಹೇಳಿದಾಗ ಅದು ತುಂಬ ಇನ್ನಷ್ಟು ಹೊರೆ ಆಗುತ್ತೆ ಅಂತ ಗೊತ್ತಾಗಿ ನಾನೇನು ಹೇಳೋಕ್ಕೆ ಹೋಗಲಿಲ್ಲ. ಅದು ಮುಗಿಯೋದು ಜನರಲಾಗಿ ಮುಗ್ದಿದೆ. ಅವ್ರು ಅದಕ್ಕೆ ಹೊಸ ಅಧ್ಯಾಯನೂ ಶುರು ಮಾಡಿದ್ದಾರೆ. I think it's ಏನೋ ಒಂಥರ ನ್ಯಾಚುರಲಿ ಪ್ರೋಗ್ರ ಇದು ಪ್ರೋಸೆಸ್ ಆಗಿರೋ ಕತೆ ಅಂತ ಅನ್ಸುತ್ತೆ. ಬಟ್ ಇವಾಗಷ್ಟೇ ಫೋನ್ ಬಂದಿತ್ತು ನನಗೆ, ನಿಮ್ಮ ಅವಶ್ಯಕತೆ ಇದೆ ಅಂತ. ಮತ್ತೆ ಕಾಣಿಸ್ಕೋಬೋದೇನೋ ಗೊತ್ತಿಲ್ಲ. ಸೊ ನಾನು ಎದುರು ನೋಡ್ತಾ ಇದ್ದೀನಿ.